ಆಕಾಶವಾಣಿ ಭದ್ರಾವತಿ. ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಿಶ್ವ ಮಲೇರಿಯಾ ದಿನ ಈ ಕುರಿತು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದಂತಹ ಅಂದರೆ ಡಿಎಚ್ಒ ಡಾಕ್ಟರ್ ಕೆಎಸ್ ನಟರಾಜ್ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳಾದಂತಹ ಡಾಕ್ಟರ್ ಗುಡದಪ್ಪ ಕಸಬಿ ಅವರೊಂದಿಗೆ ಸಂವಾದ.
ಕೇಳುಗರೆ, ಇಂದು world malaria day ಅಂದರೆ ಜಾಗತಿಕ ಮಲೇರಿಯಾ ದಿನ ಅಂತ ಹೇಳ್ಬೋದು. ಅಂದರೆ ಮಲೇರಿಯಾ ಕುರಿತಂತೆಯೇ ಜಾಗೃತಿಗೊಳಿಸುವುದಕ್ಕಾಗಿ ನಾವು ಇಂದು ನಿಮಗೆ ವಿಶೇಷ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಈ ಮಲೇರಿಯಾಗೆ ಸಂಬಂಧಪಟ್ಟಂತೆ ವಿಶೇಷ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದಂತಹ ಅಂದರೆ D H O Nataraj K S ಅವರು. ಡಾಕ್ಟರ್ ನಟರಾಜ್ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್.
ಹಾಗೆಯೇ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳಾದಂತಹ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಗುಡದಪ್ಪ ಕಸ್ಬಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಡಾಕ್ಟರ್ ನಟರಾಜ್ ಅವರೇ, world malaria day ಅಂತ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇರುವಾಗ world malaria day ಘೋಷವಾಕ್ಯ ಇಲ್ಲ ಧ್ಯೇಯವಾಕ್ಯದೊಂದಿಗೇನೆ ಪ್ರಾರಂಭ ಮಾಡ್ಬೋಣ.
ನಮ್ಮ ಈ ಒಂದು ಮಲೇರಿಯಾ ರೋಗದ ಘೋಷವಾಕ್ಯ ಏನಿದೆ ಅಂತ ಹೇಳಿದ್ರೆ, ಹೆಚ್ಚು ಸಮಾನತೆಯ ಜಗತ್ತಿಗೆ ಮಲೇರಿಯಾ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸೋಣ ಅನ್ನೋದೇ ಈ ಒಂದು ಘೋಷವಾಕ್ಯ ಆಗಿರ್ತದೆ.
ಅಂದರೆ accelerating the fight against malaria for a more equitable world ಅಂತ ಈ ಸಾರಿ ಒಂದು ಘೋಷವಾಕ್ಯವನ್ನು ಜಗತ್ತಿನಾದ್ಯಂತ ಹಮ್ಮಿಕೊಳ್ಳಲಾಗಿದೆ.
ಹೌದು.
ಈಗ ನೀವು ಹೇಳ್ತಾ ಇದ್ದೀರಿ ಮಲೇರಿಯಾವನ್ನು ಹೊಡೆದೋಡಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಪಡಬೇಕು ಪ್ರಯತ್ನ ಪಡಬೇಕು ಅಂತ. ಹಾಗಿದ್ರೆ ಈ ಮಲೇರಿಯಾ ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಏನು ಇದ್ರ ಕತೆ?
ಈ ಒಂದು ಮಲೇರಿಯಾ ರೋಗವು ರೋಗವಾಹಕ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ರೋಗವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡ್ತದೆ. ಹೆಣ್ಣು ಸೊಳ್ಳೆ ಅನಾಫಿಲಿಸ್ ಎಂಬ ಒಂದು ಸೊಳ್ಳೆ ಇರ್ತದೆ. ಇದು ಒಬ್ಬ ಮನುಷ್ಯನಿಗೆ ಅದು ಕಚ್ಚಿತು ಅಂದರೆ ಆ ರಕ್ತದಲ್ಲಿ ಇರುವಂತಹ ಏನು ರೋಗಾಣು ಇರುತ್ತೆ ಅದು ಆ ಸೊಳ್ಳೆಯ ದೇಹವನ್ನು ಪ್ರವೇಶಿಸ್ತದೆ. ಅವಾಗ ಏನಾಗುತ್ತೆ ಅಂದರೆ ಆ ಸೊಳ್ಳೆ ಮತ್ತೆ ಇನ್ನೊಬ್ಬರಿಗೆ ಕಚ್ಚಿದಾಗ ಅದು ಒಬ್ಬರಿಂದ ಒಬ್ಬರಿಗೆ ಇನ್ನೊಬ್ಬರಿಗೆ ಹರಡುತ್ತೆ.
ಅಂದರೆ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಈ ಮಲೇರಿಯಾ ರೋಗ ಬರುತ್ತೆ ಅಂತ ಹೇಳ್ತಿದ್ದೀರಿ.
ಹೌದು. ಈ ಮಲೇರಿಯಾ ರೋಗವು ಮನುಷ್ಯನಲ್ಲಿ ಕಂಡುಬರುವ ಮಲೇರಿಯಾ ಪ್ಲಾಸ್ಮೋಡಿಯಂ ಪರಾವಲಂಬಿಗಳಲ್ಲಿ ನಾಲ್ಕು ವಿಧಗಳಿವೆ. ಅವು ಯಾವುವು ಅಂದರೆ Plasmodium vivax, Plasmodium falciparum, Plasmodium ovale ಮತ್ತು ಪ್ಲಾಸ್ಮೋಡಿಯಂ ಮಲೇರಿಯಾ ಎಂಬ ನಾಲ್ಕು ಭಾಗಗಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ.
ಹ್ಞೂ
ಭಾರತ ದೇಶದಲ್ಲಿ ನಾನೀಗ ಮೊದಲೇ ಹೇಳಿದಾಗೆ Plasmodium ovale, Plasmodium vivax, Plasmodium falciparum ಈ ಇದು ಹೆಚ್ಚಾಗಿ ಕಂಡುಬರ್ತದೆ.
ಹ್ಞೂ
ಕರ್ನಾಟಕದಲ್ಲಿ ಪ್ಲಾಸ್ಮೋಡಿಯಂ ಓವಲೆ ಹಾಗೂ ಪ್ಲಾಸ್ಮೋಡಿಯಂ ಫ್ಯಾಲ್ಸಿಪಾರಮ್ ಎಂಬ ಮಲೇರಿಯಾ ಪ್ರಭೇದಗಳು ಸದ್ಯಕ್ಕೆ ಹೆಚ್ಚಿನಾಗಿ ಕಂಡುಬರ್ತಾ ಇದೆ.
ಒಂದು ಡಾಕ್ಟರ್ ನಟರಾಜ್ ಅವರೇ, ತಾವು ಈ ಒಂದು ಈ ರೀತಿಯ ನಾಲ್ಕು ಪ್ರಕಾರಗಳನ್ನೇನೋ ಹೇಳ್ಬಿಟ್ರಿ. ಈಗ ಡಾಕ್ಟರ್ ಗುಡದಪ್ಪ ಕಸೂರೆ, ಮಲೇರಿಯಾ ಮಲೇರಿಯಾ ಅಂತ ಹೇಳ್ಬಿಡ್ತೀವಿ. ಮಲೇರಿಯಾ ಬಂತು ಅಂತ ನನಗೆ ಗೊತ್ತಾಗೋದು ಹೇಗೆ?
ಮಲೇರಿಯಾ ಬಹಳ ಪುರಾತನವಾದ ಕಾಯಿಲೆ. ಇದಕ್ಕೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. ಮಲೇರಿಯಾ ಅಂದ್ರೆ ಏನು ಅಂತೇಳಿ ಫಸ್ಟ್ ತಿಳ್ಕೊಳ್ಳೋಣ. ಮಲೇರಿಯಾ ಅಂತ ಹೇಳಿದ್ರೆ ಗ್ರೀಕು ಮತ್ತು ರೋಮನ್ನರ ಕಾಲದಲ್ಲಿ ಈ ಕಾಯಿಲೆ ಎಲ್ಲಿ ನೀರು ನಿಲ್ಲುತ್ತೆ, ಎಲ್ಲಿ ಜೌಗು ಪ್ರದೇಶಗಳಿರುತ್ತೆ, ಎಲ್ಲಿ ಕೊಳಚೆ ಪ್ರದೇಶಗಳಿರುತ್ತೆ ಅಂಥ ಜಾಗದಲ್ಲಿ ಜ್ವರದ ಪ್ರಕರಣಗಳು ಜಾಸ್ತಿ ಬರ್ತಾ ಇತ್ತು. ನಮ್ಗೆ ಅವಾಗಿದು ಮಲೇರಿಯಾ ಅಂತ ಗೊತ್ತಿರಲಿಲ್ಲ.
ಹ್ಮ್
ಹಾಗಾಗಿ ಅವ್ರು ಏನು ಹೆಸರಿಟ್ರು ಇದಕ್ಕೆ ಅಂದರೆ ಮಾಲ್ ಏರ್.
ಹ್ಮ್
ಮಾಲ್ ಅಂದರೆ ಬ್ಯಾಡ್, ಏರ್ ಅಂದರೆ ಗಾಳಿ.
ಹ್ಮ್
ಇದು ಕೆಟ್ಟ ಗಾಳಿಯಿಂದ ಬರುವಂಥ ಕಾಯಿಲೆ, ಹಾಗಾಗಿ ಮಲೇರಿಯಾ ಬ್ಯಾಡ್ ಏರ್ ಅಂಥೇಳಿ ಅದಕ್ಕೆ ಹೆಸರಿಟ್ರು. ನಾವು ಇವತ್ತೂ ಮಲೇರಿಯಾ ಹೇಗೆ ಬರುತ್ತೆ, ಯಾವುದರಿಂದ ಬರುತ್ತೆ ಅಂತ ವೈಜ್ಞಾನಿಕವಾಗಿ ಗೊತ್ತಿದ್ರೂ ಅದೇ ಹೆಸರೇ ಕಂಟಿನ್ಯೂ ಆಗಿದೆ ಮಲೇರಿಯಾ ಅಂಥೇಳಿ.
ಹ್ಮ್ ಹ್ಮ್
ಈ ರಾಷ್ಟ್ರೀಯ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ಮಲೇರಿಯಾ, ಡೆಂಗಿ, ಚಿಕನ್ಗುನ್ಯಾ, ಮೆದುಳು ಜ್ವರ ಮತ್ತು ಆನೆಕಾಲು ರೋಗಗಳು ಬರುತ್ತೆ.
ಹ್ಮ್
ಈ ಐದು ಕಾಯಿಲೆಗಳನ್ನ ನಿಯಂತ್ರಣ ಮಾಡಲಿಕ್ಕೆ ನಾವು ಇದರಲ್ಲಿ ಒಂದು ಕ್ರಮ ವಹಿಸ್ತೀವಿ. ಈ ಮಲೇರಿಯಾ ಅನ್ನೋದು ಒಂದು ಪರಾವಲಂಬಿ ಜೀವಿ, ಪ್ಲಾಸ್ಮೋಡಿಯಂ ಅನ್ನೋ ಒಂದು ಪರಾವಲಂಬಿ ಜೀವಿ ಏನಿದೆ ಅದರಿಂದ ಬರುವಂಥ ಕಾಯಿಲೆ ಇದು. ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಒಬ್ಬರಿಂದ ಒಬ್ಬರಿಗೆ ಕಚ್ಚೋದ್ರಿಂದ ಈ ಕಾಯಿಲೆ ಹರಡುತ್ತೆ.
ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರೇ, ನೀವೇನೋ ಹೇಳ್ಬಿಟ್ರಿ ನಿಮ್ಮ ವೈದ್ಯಕೀಯ ಭಾಷೆಯಲ್ಲಿ ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಕಚ್ಚಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಹೇಗೆ ಗೊತ್ತಾಗುತ್ತೆ ಅದು ಹೆಣ್ಣು ಸೊಳ್ಳೆನೋ ಗಂಡು ಸೊಳ್ಳೆನೋ ಅಂತ?
ನಮಗೆ ಸಾಮಾನ್ಯವಾಗಿ ಹೆಚ್ಚು ಕಚ್ಚೋದು ಹೆಣ್ಣು ಸೊಳ್ಳೆಗಳು.
ಹ್ಮ್
ಹೆಣ್ಣು ಸೊಳ್ಳೆಗಳು ಯಾಕೆ ಕಚ್ಚುತ್ತೆ ಅಂತ ಹೇಳಿದ್ರೆ, ಹೆಣ್ಣು ಸೊಳ್ಳೆಗಳು ಮೊಟ್ಟೆಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಅವಕ್ಕೆ ಹಿಮೋಗ್ಲೋಬಿನ್ ಬೇಕು. ಹಾಗಾಗಿ ಆ ಹಿಮೋಗ್ಲೋಬಿನ್ಗೋಸ್ಕರ ಈ ಹೆಣ್ಣು ಸೊಳ್ಳೆಗಳು ಮನುಷ್ಯರ ರಕ್ತ ಅಥವಾ ಕೆಲವು ಸೊಳ್ಳೆಗಳು ಪ್ರಾಣಿಗಳ ರಕ್ತವನ್ನು ಹೀರ್ತವೆ. ಗಂಡು ಸೊಳ್ಳೆಗಳಿಗೆ ಅಲ್ಲಿ ಅವಶ್ಯಕತೆ ಇರಲ್ಲ. ಹಾಗಾಗ್ಬಿಟ್ಟು ಅವು ಮರದ ರಸಗಳು, ಎಲೆಗಳನ್ನು ತಿಂದು ಬದುಕೊಳ್ತವೆ.
ಹ್ಮ್ ಹ್ಮ್
ಹಾಗಾಗಿ ಸಾಮಾನ್ಯವಾಗಿ ನಮಗೆ ಕಚ್ಚೋದು ಹೆಣ್ಣು ಸೊಳ್ಳೆಗಳು ಅಂತದ್ದು ಒಂದು ಮಾಹಿತಿ.
ಒಂದು ಹಾಗಿದ್ರೆ ಹೆಣ್ಣು ಸೊಳ್ಳೆಗಳು ಅಂತಾರೆ, ಹೆಣ್ಣೆ ಸ್ಟ್ರಾಂಗು ಅಂತ ಹೇಳ್ಬೋಣ ಡಾಕ್ಟರ್ ಗುಡದಪ್ಪ ಕಸ್ಬಿ ಅವರೇ.
<laughs>
ಇಲ್ಲಿ ಹೇಳ್ತಾ ಹೋಗ್ತಾ ಇರಬೇಕಿದ್ರೆ ತಾವು ರೋಗವನ್ನು ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಹರಡುತ್ತೆ ಅಂತಂದ್ರಿ. ರೋಗ ಪ್ರವಾಹ ಮಾಡಬೇಕು ಅಂತಂದ್ರೆ ಅದಕ್ಕೆ ಅದರದ್ದಂತ ಒಂದು ಚಕ್ರ ಕೂಡ ಇರಬೇಕಲ್ವ?
ಮಲೇರಿಯಾ ಕಾಯಿಲೆಯ ಒಂದು ಜೀವನ ಚಕ್ರ ಏನಿದೆಯಲ್ಲ, ಇದು ಬಹಳ ಕಾಂಪ್ಲೆಕ್ಸ್ ಲೈಫ್ ಸೈಕಲ್ ಇದೆ. ಇದು ಎರಡು ಹಂತದಲ್ಲಿ ನಡೀತದೆ. ಒಂದು ಸೊಳ್ಳೆಗಳಲ್ಲಿ, ಇನ್ನೊಂದು ಮಾನವನಲ್ಲಿ. ಒಮ್ಮೆ ಈ ಸೊಳ್ಳೆ ಯಾವುದಾದ್ರೂ ಸೋಂಕಿತ ಮಲೇರಿಯಾ ಕಾಯಿಲೆ ಇರುವಂಥ ವ್ಯಕ್ತಿಗೆ ಕಚ್ಚಿದಾಗ ಅದು ರಕ್ತ ಹೀರುವಾಗ ಆ ರಕ್ತದ ಜೊತೆ ಅದು ಗ್ಯಾಮಿಟೋಸೈಟ್ಸ್ ಅಂತ ಇರುತ್ತೆ ಮನುಷ್ಯನಲ್ಲಿ, ಆ ಗ್ಯಾಮಿಟೋಸೈಟ್ಸ್ಗಳನ್ನು ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದ್ಮೇಲೆ ಈ ಸೊಳ್ಳೆಗಳಲ್ಲಿ ಈ ಲೈಂಗಿಕ ಜೀವನ ಚಕ್ರ ನಡೀತದೆ. ಗಂಡು ಮತ್ತು ಹೆಣ್ಣು ಗ್ಯಾಮಿಟೋಸೈಟ್ಸ್ ಒಂದಾಗಿ ಅದರಿಂದ ಹೂ ಕೈನೈಟ್ ಬರುತ್ತೆ. ಇದು ಹೊಟ್ಟೆ ಒಳಗಾಗುತ್ತೆ, ಸೊಳ್ಳೆ ಹೊಟ್ಟೆ ಒಳಗೆ.
ಹ್ಮ್
ಹೂ ಕೈನೈಟ್ ಇದ್ದಿದ್ದು ಅದು ನಾ ಸೊಳ್ಳೆ ಹೊರಭಾಗಕ್ಕೆ ಬಂದು ಊಸಿಸ್ಟ್ ಆಗುತ್ತೆ. ಆ ಸೊಳ್ಳೆ ಹೊಟ್ಟೆಯ ಹೊರಭಾಗದಲ್ಲಿ ರಪ್ಚರ್ ಆದ್ಮೇಲೆ ಅದು ನಮ್ಮ ಗ್ರಂಥಿಗಳೇನಿರುತ್ತೆ, ಲಾವಾರಸ ಗ್ರಂಥಿಗಳು, ಸ್ಯಾಲವರಿ ಗ್ಲ್ಯಾಂಡ್ಸ್ ಅಂತೀವಿ ನಾವು ಅದಕ್ಕೆ, ಅಲ್ಲಿಗೆ ಬಂದು ಕೂತ್ಕೊಳ್ಳುತ್ತೆ. ನೆಕ್ಸ್ಟು ಈ ಸೊಳ್ಳೆ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಕಚ್ಚಿದಾಗೆ ಸ್ಪೋರೋಜೈಟ್ ಅಂತ ಆಗಿರುತ್ತದು. ಆರೋಗ್ಯವಂತ ಮನುಷ್ಯನಿಗೆ ಕಚ್ಚಿದಾಗ ಅದು ತನ್ನ ಜೊಲ್ಲಿನ ಜೊತೆ ಈ ಸ್ಪೋರೋಜೈಟ್ಗಳನ್ನು ಇಂಟ್ರೊಡ್ಯೂಸ್ ಮಾಡುತ್ತೆ. ಸ್ಪೋರೋಜೈಟ್ಗಳು ಆ ವ್ಯಕ್ತಿಗೆ ಇಂಟ್ರೊಡ್ಯೂಸ್ ಆದಮೇಲೆ ಮನುಷ್ಯನಲ್ಲಿ ಜೀವನ ಚಕ್ರ ಪ್ರಾರಂಭ ಆಗುತ್ತೆ. ಮನುಷ್ಯನಲ್ಲೂ ಸಹ ಮತ್ತೆ ಎರಡು ಹಂತದಲ್ಲಿ ಆಗುತ್ತೆ. ಒಂದು ಹೆಪ್ಯಾಟಿಕ್ ಸೈಕಲ್ಲು, ಎರಿಥ್ರೋಸೈಟಿಕ್ ಸೈಕಲ್ ಅಂತೇಳಿ. ಹೆಪ್ಯಾಟಿಕ್ ಅಂತ ಹೇಳಿದ್ರೆ ಲೀವರ್. ಯಾವುದೇ ಒಂದು ಹೊರಗಡೆಯಿಂದ ಆಂಟಿಜೆನ್ ಬರಲಿ ಮತ್ತೊಂದು ಬರಲಿ, ಅದು ಬಂದ ತಕ್ಷಣ ಫಸ್ಟ್ ಫಿಲ್ಟರ್ ಆಗಬೇಕು ಲಿವರಲ್ಲಿ. ನಮಗೆ ಫಿಲ್ಟರ್ ಇದ್ದ ಹಾಗೆ ಲಿವರು.
ಹೌದು.
ಆ ಲಿವರಲ್ಲಿ ಹೋಗಿ ಆದಮೇಲೆ ಹೆಪ್ಯಾಟೋಸೈಟ್ಸಲ್ಲಿ ಇದು ಡೆವಲಪ್ ಆಗುತ್ತೆ. ಹೆಪಟೋಸೈಟ್ಸ್ ಡೆವಲಪ್ ಆಗಿ ಹೆಪಟೋಸೈಟ್ಸು ಎನ್ಲಾರ್ಜ್ ಆಗುತ್ತೆ, ಅದು ರಪ್ಚರ್ ಆಗುತ್ತೆ. ರಪ್ಚರ್ ಆದಮೇಲೆ ಅಲ್ಲಿಂದ ನಮಗೆ ರಕ್ತ ಸಂಚಾರದಲ್ಲಿ ಇದು ಸೇರ್ಕೊಳ್ಳುತ್ತೆ. ಇದನ್ನು ನಾವು ಮೀರೋಜೈಟ್ಸ್ ಅಂತೀವಿ. ರಕ್ತ ಸಂಚಾರಕ್ಕೆ ಬಂದ ಮೇಲೆ ಆರ್ ಬಿ ಸಿಗೆ ಇನ್ಫೆಕ್ಟ್ ಆಗುತ್ತೆ. ಆರ್ ಬಿ ಸಿಗೆ ಇನ್ಫೆಕ್ಟ್ ಆಗಿ ಆರ್ ಬಿ ಸಿ ಒಳಗೆ ವಿವಿಧ ಹಂತಗಳು ಬರುತ್ತೆ. ನಾವು ಅದನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ ರಿಂಗ್ ಸ್ಟೇಜು, ಸ್ಕಿಜಾಂಟ್ ಸ್ಟೇಜು ಮತ್ತು ಟ್ರೋಫೋಜೈಟ್ ಸ್ಟೇಜು ಅಂತ ಹೇಳ್ತೀವಿ. Ring, trophozoite, schizont stage, next final ಬರೋದು ಗ್ಯಾಮೆಟೋಸೈಟ್ ಸ್ಟೇಜು. ನಾಲ್ಕು ಹಂತದಲ್ಲಿ ಬೆಳವಣಿಗೆ ಹೊಂದುತ್ತೆ. ಈ ಸೈಕಲ್ಗಳು ರಿಪೀಟ್ ಆಗ್ತಾನೆ ಇರುತ್ತೆ. ಇದು ಸೊಳ್ಳೆನಲ್ಲಿ ಜೀವನ ಚಕ್ರ ಹೇಳಿದ್ವಲ್ಲ, ಹತ್ತರಿಂದ ಹದಿನಾಲ್ಕು ದಿವಸ ತಗೊಳುತ್ತೆ. ಮನುಷ್ಯನಲ್ಲಿ ಡೆವಲಪ್ ಆಗಲಿಕ್ಕೆ ಆರರಿಂದ ಹನ್ನೊಂದು ದಿವಸ ತಗೊಳುತ್ತೆ.
ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಈ ಒಂದು ಮಲೇರಿಯಾ ರೋಗವನ್ನು ಅದರ ಸೈಕಲ್ನಲ್ಲಿ ಹದಿನೈದು ದಿವಸ ಒಂದು ಇಟ್ಕೊಂಡ್ರು ಕೂಡ ಮನುಷ್ಯನಿಗೆ ಕಚ್ಚಿದಾಗ ಮನುಷ್ಯನಲ್ಲಿ ಸುಮಾರು ಒಂದು ಆರರಿಂದ ಎಂಟು ದಿನ ಬೇಕಾಗುತ್ತೆ ಅಂತ ಹೇಳ್ತೀವಿ.
ಹೌದು, ಆರರಿಂದ ಹನ್ನೊಂದು ದಿವಸ ಹನ್ನೊಂದು ದಿವಸ ಬೇಕಾಗುತ್ತೆ.
ಹ್ಞೂ ಹಾಂ
ಹಾಗಾಗಿ ಸೊಳ್ಳೆ ಕಚ್ಚಿದ ಮೇಲೂ ನಮಗೆ ಆ ಹತ್ತು ದಿವಸ ಹನ್ನೊಂದು ದಿವಸದ ತನಕ ಯಾವುದೇ ಸಿಂಪ್ಟಮ್ಸ್ ಇಲ್ಲದೆ ಇರ್ಬೋದು.
ಹ್ಞೂ
ಈಗ ನಾವು ಒಂದು ಮಲೇರಿಯಾ ಪೀಡಿತ ಪ್ರದೇಶಗಳಿಗೆ ಹೋಗಿ ಬರ್ತೀವಿ.
ಹೌದು.
ಅಲ್ಲಿಗೆ ಹೋಗಿ ಬಂದಾದ್ಮೇಲೆ ನಮಗೆ ಹತ್ತು ದಿವಸ ಹನ್ನೊಂದು ದಿವಸದಲ್ಲಿ ಜ್ವರ ಬಂತು ಅಂತ ಹೇಳಿದ್ರೆ ನಾವು ನಮ್ಮ ತಲೆನಲ್ಲಿ ಇದು ಮಲೇರಿಯಾ ಇರ್ಬೋದು ಅನ್ನೋದನ್ನು ಒಂದು ಎಲ್ಲರೂ ಇಟ್ಕೋಬೇಕು.
ಹ್ಞೂ
ಸಾಮಾನ್ಯವಾಗಿ ನಮ್ಮ ರಾಜ್ಯದಲ್ಲಿ ಉಡುಪಿ, ಮಂಗಳೂರು ಈ ಥರದ ಜಾಗಗಳು ಹೆಚ್ಚಾಗಿ ಮಲೇರಿಯಾ ಇರುವಂಥ ಜಿಲ್ಲೆಗಳಿವು, ಏರಿಯಾಗಳು.
ಹೌದು. ಏರಿಯಾ ಅಂತ ಏರಿಯಾ ಅಂತ ಕರಿತೀವಿ.
ನಾವು ಅದನ್ನು ಎಂಡೆಮಿಕ್ ಏರಿಯಾಸು ಅಂತ ಕರಿತೀವಿ. ಅಲ್ಲಿಗೆ ಹೋಗಿ ಬಂದ ಮೇಲೆ ಏನಾದರೂ ಜ್ವರ ಬಂತು ಅಂತ ಹೇಳಿದ್ರೆ ಇವತ್ತು ಕೇಳ್ತಿರುವಂಥ ಎಲ್ಲ ಇವ್ರಿಗೂ ಒಂದು ಮಲೇರಿಯಾ ಇರ್ಬೋದಾ ಅಂಥೇಳಿ ಒಂದು ಆಲೋಚನೆ ಬಂತು ಅಂತ ಹೇಳಿದ್ರೆ ಒಳ್ಳೆಯದು.
ಈಗ ಒಂದು ಡಾಕ್ಟರ್ ನಟರಾಜ್ ಅವರೇ, ನಮಗೆ ಮಲೇರಿಯಾ ಬಂದಿದೆ ಅಂತ ಗೊತ್ತಾಗಬೇಕಿದ್ರೆ ಅದರದ್ದೇ ಆದಂಥ ಒಂದಿಷ್ಟು ರೋಗ ಲಕ್ಷಣಗಳನ್ನು ನಾವು ನೋಡಲೇಬೇಕಾಗುತ್ತೆ. ಮಲೇರಿಯಾ ನಮಗೆ ಬಂದಿದೆ ಅಂತಂದರೆ ಆರಂಭದಲ್ಲಿ ನಮಗೆ ಹೇಗೆ ಗೊತ್ತಾಗುತ್ತೆ ಅದು?
ನೋಡಿ, ಮಲೇರಿಯಾ ರೋಗ ಲಕ್ಷಣಗಳು ಏನು ಅಂತ ಅಂದರೆ ಮೂರು ಹಂತಗಳಲ್ಲಿ ಕಾಣಿಸ್ಕೊಳ್ತದೆ. ಮೊದಲನೇ ಹಂತ ಅಂದರೆ ಒಂದು ಚಳಿಯ ಹಂತ ಅಂತ ನಾವು ಕರಿತೀವಿ. ಇದರಲ್ಲಿ ಚಳಿಯ ಜೊತೆಯಲ್ಲಿ ನಡುಕ ಹಾಗೂ ತಲೆನೋವು ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ಸುಮಾರು ಹದಿನೈದು ನಿಮಿಷದಿಂದ ಒಂದು ಗಂಟೆಯ ಸಮಯದವರೆಗೂ ಇರ್ಬೋದು. ಎರಡನೇದು ಏನಂದರೆ ಜ್ವರದ ಹಂತ. ಇದರಲ್ಲಿ ಜ್ವರ ತೀವ್ರವಾಗಿ ಕಾಣಿಸ್ಕೊಳ್ಳುತ್ತೆ, ವಿಪರೀತ ತಲೆನೋವು ಇರ್ಬೋದು, ಜೊತೆಗೆ ವಾಕರಿಕೆ, ವಾಂತೆ ಈ ಥರನೂ ಕೂಡ ಕಾಣಿಸ್ಕೊಳ್ಬೋದು. ಆಮೇಲೆ ವಿಪರೀತ ಬಾಯಾರಿಕೆನೂ ಕೂಡ ಆ ಒಂದು ರೋಗಿಗೆ ಕಾಣಿಸ್ಕೊಳ್ಳುತ್ತೆ. ಈ ಹಂತ ಏನಪ್ಪ ಅಂದರೆ ಎರಡರಿಂದ ಆರು ಗಂಟೆ ಕಾಲದವರೆಗೂ ಇರ್ಬೋದು. ಇನ್ನೊಂದು ಹಂತ ಏನಂದರೆ ಕಡೆಯದು ಬೆವರಿಕೆಯ ಹಂತ ಅಂತ ನಾವು ಕರಿತೀವಿ. ಅಂದರೆ ಜ್ವರ ಕಡಿಮೆ ಆಗಿಬಿಡ್ತದೆ, ಆಮೇಲೆ ದೇಹ ವಿಪರೀತ ಬೆವರ್ತದೆ. ಸಾಮಾನ್ಯವಾಗಿ ರೋಗಿಗೆ ಗಾಢ ನಿದ್ರೆ ಬಂದ ಥರ ಕಾಣಿಸ್ಕೊಳ್ಳುತ್ತೆ.
ಬಂದ್ರು ಒಂಥರ ಮಂಪರು ಮಂಪರಾಗೇ ಇರ್ತಾರೆ ಅವರು.
ಹೌದೌದು, ಎಚ್ಚರವಾದಾಗ ಬಳಲಿ ಸುಸ್ತಾದ ರೀತಿ ಅವರಿಗೆ ಅನುಭವ ಆಗ್ತದೆ. ಈ ಹಂತ ಏನಪ್ಪ ಅಂದರೆ ಎರಡರಿಂದ ನಾಲ್ಕು ಗಂಟೆ ಕಾಲ ಇರ್ಬೋದು.
ಗುಡದಪ್ಪನವ್ರೆ, ಒಂದು ಸಾಮಾನ್ಯ ನಮ್ಗೆ ಏನೇನು ಆಗ್ಬಿಡುತ್ತೆ ಒಂದು ಮಲೇರಿಯಾ ಬಂದ ಕೂಡಲೇ?
ಎಲ್ಲ ಯಾರನ್ನಾದ್ರೂ ಕೇಳಿ, ಈಗ ಭಾಳಷ್ಟು ಹಳೆಯ ಕಾಲದಿಂದನೂ ಇರುವಂಥ ಕಾಯಿಲೆ ಇರೋದ್ರಿಂದ ಮಲೇರಿಯಾ ಅಂದರೆ ಚಳಿ ಜ್ವರ ಅಂತಾರೆ.
ಹೌದು,
ಚಳಿ ಬಂತು, ಜ್ವರ ಬಂತು, ಅದಾದಮೇಲೆ ಬೆವರು ಬಂತು ಅಂತ ಹೇಳಿದ್ರೆ ನಾವು ಅದನ್ನು ಮಲೇರಿಯಾ ಅಂತೀವಿ, ಮಾಡೋದಾಗತ್ತೆ.
ಇಮಿಡಿಯೇಟ್ ಆಗಿ ಐಡೆಂಟಿಫೈ ಮಾಡೋದಕ್ಕೆ ಒಂದು ಮಾರ್ಗ.
ಇಲ್ಲಿ ಭಾಳ ಒಂದು ಇಂಟ್ರೆಸ್ಟಿಂಗ್ ಇದೂ ಇದೆ. ಹಾಗೆ ಚಳಿ ಯಾಕೆ ಬರುತ್ತೆ ಈ ಜ್ವರದಲ್ಲಿ, ಚಳಿ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಆಗಲೇ ಸೊಳ್ಳೆ ಜೀವನ ಚಕ್ರ ಮತ್ತು ಈ ಮಲೇರಿಯಾ ಜೀವನ ಚಕ್ರ ಬಗ್ಗೆ ಮಾತಾಡುವಾಗ ಹೇಳ್ತಾ ಇದ್ವಿ.
ಹೌದು.
ಏನು ಅಂತ ಹೇಳಿದ್ರೆ, ಇದು ನಮ್ಮ ಕೆಂಪು ರಕ್ತ ಕಣಗಳನ್ನು ಇನ್ಫೆಕ್ಟ್ ಮಾಡುತ್ತೆ ಅಂತ ಹೇಳಿ. ಕೆಂಪು ರಕ್ತ ಕಣಗಳನ್ನು ಪ್ರವೇಶ ಮಾಡಿ ಆ ಕೆಂಪು ರಕ್ತ ಕಣದ ಒಳಗಡೆ ಇದು ಅಭಿವೃದ್ಧಿ ಹೊಂದಿ ಆ ಕೆಂಪು ರಕ್ತ ಕಣಗಳು ಒಡ್ಕೊಂಡು ಹೋಗುತ್ತೆ, ರಪ್ಚರ್ ಆಗುತ್ತೆ ಕೆಂಪು ರಕ್ತ ಕಣಗಳು. ಕೆಂಪು ರಕ್ತ ಕಣಗಳು ರಪ್ಚರ್ ಆದಾಗೆ ಅಲ್ಲಿಂದ ಕೆಲವೊಂದು ರಾಸಾಯನಿಕಗಳು ನಮ್ಮ ರಕ್ತ ಸಂಚಾರಕ್ಕೆ ಬಿಡುಗಡೆ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಹಿಮೋಜಾಯಿನ್ ಅಂತ ಹೇಳಿ ಒಂದು ಕೆಮಿಕಲ್ಲು. ಈ ಕೆಮಿಕಲ್ ನಮಗೆ ಬಿಡುಗಡೆ ಆಗೋದ್ರಿಂದ ನಮ್ಮ ಇಮ್ಯೂನ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ನಮಗೆ ಆ ಸಂದರ್ಭದಲ್ಲಿ ಚಳಿ ಬರುತ್ತೆ, ಅದಾದ್ಮೇಲೆ ಜ್ವರ ಬರುತ್ತೆ. ಇದರಲ್ಲಿ ಈ ಜ್ವರ ಕಂಟಿನ್ಯೂಸ್ ಇರಲ್ಲ. ಮಲೇರಿಯಾದಲ್ಲಿ ನಮಗೆ ಎರಡು ದಿವಸಕ್ಕೊಮ್ಮೆ ಜ್ವರ ಬರುತ್ತೆ.
ಹ್ಮ್ ಅದು ನಾವು ಹೇಳ್ತಲ್ಲ, ಬಿಟ್ಟು ಬಿಟ್ಟು ಬರ್ತಿದೆ, ಬಿಟ್ಟು ಬಿಟ್ಟು ಬರ್ತಿದೆ ಅಂತ, ಆ ಥರನಾ? ಹ್ಮ್
ಹೌದು, ಖಂಡಿತ. ಇದು ಮೂವತ್ತಾರರಿಂದ ನಲವತ್ತೆಂಟು ಗಂಟೆಗೆ ಒಂದ್ಸರಿ ಜ್ವರ ಬರುತ್ತೆ. ಅದಾದ್ಮೇಲೆ ನಡುವೆ ನಮಗೆ ಜ್ವರನೇ ಇರೋದಿಲ್ಲ.
ಹ್ಮ್ ಹ್ಮ್
ಇದು ಯಾಕೆ ಅಂತ ಹೇಳಿದ್ರೆ, ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅಥವಾ ಪ್ಯಾಲ್ಸಿಫಾರಮ್ದು ಲೈಫ್ ಸೈಕಲ್ ಏನಿದೆ ಅಂತ ಹೇಳಿದ್ರೆ, ಪ್ರತಿ ನಲವತ್ತೆಂಟು ಗಂಟೆಗೆ ಒಂದ್ಸರಿ ಲಿವರಿಂದ ಮಿರೋಜೈಟ್ಸ್ ಬರುತ್ತೆ, ಅದು ಆರ್ ಬಿ ಸಿಯನ್ನ ಇನ್ಫೆಕ್ಟ್ ಮಾಡುತ್ತೆ. ಆರ್ ಬಿ ಸಿ ರಪ್ಚರ್ ಆದಾಗೆ ನಮಗೆ ಜ್ವರ ಮತ್ತೆ ನಡ್ಕ ಬರುತ್ತೆ. ಅಲ್ಲಿಂದ ಅದು ಮುಗಿದಾದ್ಮೇಲೆ ಮತ್ತೆ ಏನೂ ಇರೋದಿಲ್ಲ. ಹಾಗಾಗಿ ಎರಡು ದಿವಸಕ್ಕೊಂದ್ಸರಿ ಜ್ವರ ಬರೋದು ಇದರಲ್ಲಿ ಸಾಮಾನ್ಯವಾಗಿ ಕಂಡು ಬರುತ್ತೆ.
ಇದು ಮಾರಣಾಂತಿಕ ಕಾಯಿಲೆನ ಗುಡದಪ್ಪನವ್ರೆ?
ಖಂಡಿತವಾಗಿ ನಾವು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇದು ಮಾರಣಾಂತಿಕ ಕಾಯಿಲೆ ಮತ್ತು ಗಂಭೀರ ಕಾಯಿಲೆನೂ ಆಗುತ್ತೆ. ಇದರಲ್ಲಿ ಎರಡಿದೆ. ನಮ್ಮಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂಥದ್ದು ಪ್ಲಾಸ್ಮೋಡಿಯಂ ವೈವ್ಯಾಕ್ಸು ಮತ್ತು ಪ್ಲಾಸ್ಮೋಡಿಯಂ ಪ್ಯಾಲ್ಸಿಫಾರಮ್ ಅಂತೇಳಿ. ಇದರಲ್ಲಿ ಪ್ಲಾಸ್ಮೋಡಿಯಂ ಪ್ಯಾಲ್ಸಿಫಾರಮ್ ಅನ್ನೋದೇನಿದೆ ಇದು ತುಂಬಾ ಗಂಭೀರವಾಗಿದ್ದು, ಇದನ್ನ ನಾವು ಸರಿಯಾದ ಸಮಯದಲ್ಲಿ ಐಡೆಂಟಿಫೈ ಮಾಡಿ ಚಿಕಿತ್ಸೆ ಮಾಡಿಲ್ಲ ಅಂತ ಹೇಳಿದ್ರೆ ಇದು ಬೇರೆ ಬೇರೆ ಕಾಂಪ್ಲಿಕೇಶನ್ಗೆ ಹೋಗುತ್ತೆ. ನಮ್ಮ ಮೆದುಳಿಗೆ ಇನ್ಫೆಕ್ಷನ್ ಆಗ್ಬೋದು, ಆವಾಗ ಮನುಷ್ಯನಿಗೆ C N S symptoms, unconscious ಆಗೋದು, ಪಿಟ್ಸ್ ಆಗುವಂಥದ್ದು ಬರುತ್ತೆ. ನಮ್ಮ ಕಿಡ್ನಿಗಳಿಗೆ ಇದು ಅಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಕೆಂಪು ರಕ್ತ ಕಣಗಳನ್ನು ಇನ್ಫೆಕ್ಟ್ ಮಾಡೋದ್ರಿಂದ ಆರ್ ಬಿ ಸಿಗಳು ರಪ್ಚರ್ ಆಗೋದ್ರಿಂದ ನಮಗೆ ಸಿವಿಯರ್ ಅನಿಮಿಯಾ ಆಗುತ್ತೆ. ಅನಿಮಿಯಾ ಆಗಿ ಅಲ್ಲಿ ರಪ್ಚರ್ ಆಗಿದ್ದ ಕೆಮಿಕಲ್ಸ್ ಎಲ್ಲ ಕಿಡ್ನಿ ಮುಖಾಂತರ ಫಿಲ್ಟರ್ ಆಗಬೇಕು ಅಂತ ಹೇಳಿದಾಗೆ ನಮ್ಮ ರೀನಲ್ ಫೇಲ್ಯೂರ್ ಆಗುತ್ತೆ, ಡಾರ್ಕ್ ಕಲರ್ ಯೂರಿನ್ ಹೋಗುತ್ತೆ, ಹಾಗೇನೆ ಲಿವರ್ ಫೇಲ್ಯೂರ್ ಆಗುತ್ತೆ.
ಹ್ಮ್
ಲಿವರ್ ಫೇಲ್ಯೂರ್ ಆಯ್ತು ಅಂದ್ರೆ ನಮಗೆ ಜಾಂಡೀಸ್ ಆಗುತ್ತೆ. ಈ ಥರದ ಎಲ್ಲ ಕಾಂಪ್ಲಿಕೇಶನ್ಗಳಿಗೆ ಹೋಗುತ್ತೆ.
ಅಂದರೆ ಈ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಬದಲಾವಣೆ ಆದಾಗ ನಾವು ಮಲೇರಿಯಾ ಬಂದಿದೆ ಅಂತ ತಿಳ್ಕೋಬೇಕು ಅಂತ ಹೇಳ್ಕೋಬಹುದು.
ಇಲ್ಲ, ಖಂಡಿತ ನಾವು ಅಲ್ಲಿ ತನಕ ಕಾಯಲೇಬಾರ್ದು.
ಹ್ಮ್
ಅಲ್ಲಿ ತನಕ ಕಾಯ್ತು ಅಂತ ಹೇಳಿದ್ರೆ ಪ್ರೋಗ್ನೋಸಿಸ್ ತುಂಬಾ ಬ್ಯಾಡ್ ಆಗಿರುತ್ತೆ.
ಆ ಅದು ಆಗ ಮಾರಣಾಂತಿಕವಾಗಿ ಕನ್ವರ್ಟ್ ಆಗುತ್ತೆ.
ಹೌದು ಹೌದು ಆಗುತ್ತೆ.
ಹಾಗಿದ್ರೆ ಚಳಿ ಜ್ವರ ಬಂತು ಅಂತ ಅಂದ ಕೂಡಲೇ ಮಲೇರಿಯಾ ಬಂದಿರಬಹುದೇನೋ ಅಂತ ಒಂದು ಸಸ್ಪೆಕ್ಟ್ ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳೋದು ಒಳ್ಳೇದಲ್ವಾ?
ಡಾಕ್ಟರ್ನ ಭೇಟಿ ಮಾಡೋದು ಒಳ್ಳೇದು.
ಹ್ಮ್
ನಮ್ಮಲ್ಲಿ ಏನು ಮಾಡ್ತೀವಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂತ ಹೇಳಿದ್ರೆ, ಯಾವುದೇ ಜ್ವರದ ಪ್ರಕರಣ ಬಂತು ಅಂತ ಹೇಳಿದ್ರೆ ನೀವೆಲ್ಲ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದವ್ರಿಗೆ ಗೊತ್ತಿರುತ್ತೆ, ಒಂದು ಬೆರಳಿಗೆ ಚುಚ್ಚಿಬಿಟ್ಟು ನಾವು ನಾಲ್ಕು ಡ್ರಾಪ್ಸ್ ಬ್ಲಡ್ ತಗೋತೀವಿ. ಹಾಗಾಗಿಬಿಟ್ಟು ನಮ್ಮಲ್ಲಿ ಬರುವಂಥ ಪ್ರತಿಯೊಬ್ಬ ರೋಗಿಗೂ ಜ್ವರ ಇದೆ ಅಂತ ಹೇಳಿದ್ರೆ ನಾವು ಬ್ಲಡ್ ಸ್ಮೇರನ್ನು ಮಾಡ್ತೀವಿ.
ಹ್ಮ್
ಅದೇ ರೀತಿ ಇವತ್ತು ಖಾಸಗಿ ಆಸ್ಪತ್ರೆಗಳಲ್ಲೂ ಮಾಡ್ತಾ ಇದ್ದಾರೆ.
ಹ್ಮ್
ನಮಗೆ ಈ ವರ್ಷ ಬಂದಿರುವಂಥ ಮೂರು ಪ್ರಕರಣಗಳುವೆ ಖಾಸಗಿ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿ ಅಲ್ಲಿ ಐಡೆಂಟಿಫೈ ಮಾಡಿ ನಮಗೆ ಗೊತ್ತಾಗಿರುವಂಥ ಪ್ರಕರಣಗಳು. ಹಾಗಾಗಿ ವೈದ್ಯರನ್ನು ಸಂಪರ್ಕ ಮಾಡಿದರೆ ಅವ್ರು ಏನು ಪರೀಕ್ಷೆ ಮಾಡಬೇಕು ಅನ್ನೋದನ್ನು ಸಹ ಅಡ್ವೈಸ್ ಮಾಡ್ತಾರೆ. ಇಲ್ಲಿ ಇನ್ನೂ ಒಂದು ನಾನು ಹೇಳಲೇಬೇಕು, ನೀವು ಏನಾದರೂ ಕಳೆದ ಹತ್ತು ದಿವಸ ಅಥವಾ ಹದಿನೈದು ದಿವಸದಲ್ಲಿ ಮಲೇರಿಯಾ ಇರುವಂಥ ಪ್ರದೇಶಗಳಿಗೆ ಭೇಟಿ ನೀಡಿದ್ರೆ, ಉಡುಪಿ, ಮಂಗಳೂರು, ಬಾಂಬೆ, ಬೆಂಗಳೂರು ಈ ಥರದ ಜಾಗಗಳಿಗೆ ಏನಾದರೂ ಹೋಗಿ ಬಂದಿದ್ರೆ ಖಂಡಿತವಾಗಿ ಜ್ವರ ಬಂತು ಅಂದರೆ ಫಸ್ಟ್ ನೀವು ಮಲೇರಿಯಾ ಪರೀಕ್ಷೆನ ಕೇಳಿ ಮಾಡಿಸ್ಕೋಬೇಕು. ನೀವು ಅಲ್ಲಿ ಹೋಗಿ ಬಂದಿದ್ದನ್ನು ಡಾಕ್ಟ್ರಿಗೆ ಹೇಳಬೇಕು. ಕೆಲವು ಸರಿ ನಾವು ಏನು ಮಾಡ್ತೀವಿ, ಬರೀ ಜ್ವರ ಅಂತ ಹೋಗ್ತೀವಿ, ಡಾಕ್ಟ್ರಿಗೆ ಸರಿಯಾದ ಹಿಸ್ಟ್ರಿಯನ್ನು ಕೊಡಲ್ಲ.
ಹ್ಮ್
ನಾವು ಕೆಲವು ಪ್ರಕರಣಗಳಲ್ಲಿ ನೋಡ್ತೀವಿ, ಡಾಕ್ಟರ್ಗಳು ಹೋದ ತಕ್ಷಣನೇ ಜ್ವರ ಇದೆ, ತಲೆನೋವಿದೆ ಅಂತ ಹೇಳಿದ್ರೆ ಬೇರೆ ಏನೇನೋ ಕಾಯಿಲೆಗಳಿರ್ಬೋದು, ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಹೌದು ಹೌದು.
ನಾವು ಕಳೆದ ವರ್ಷ ಒಂದು ಪ್ರಕರಣದಲ್ಲಿ C T scan, M R I ಎಲ್ಲ ಬ್ಲಡ್ ಇನ್ವೆಸ್ಟಿಗೇಷನ್ ಆಯಿತು, ಎಲ್ಲದೂ ನೆಗೆಟಿವ್ ಬಂತು. ಆದರೆ ಒಂದು ವಾರ ಆದ್ರೂ ಜ್ವರ ಕಡಿಮೆ ಆಗಿಲ್ಲ ಅಂತ ಹೇಳಿ ಡಾಕ್ಟ್ರು ಕೊನೆಗೆ ಮಲೇರಿಯಾದೊಂದು ಟೆಸ್ಟ್ ಮಾಡಿ ನೋಡೋಣ ಅಂತ ಹೇಳಿದಾಗೆ ಒಂದು ಸಿಂಪಲ್ ಮಲೇರಿಯಾ ಟೆಸ್ಟಲ್ಲಿ ಪಾಸಿಟಿವ್ ಬಂತು. ನಾವು ಅವ್ರಿಗೆ ಟ್ರೀಟ್ಮೆಂಟ್ ಹಾಕಿದ್ವಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆದರು.
ಕೇಳುಗರು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು.
ಹೌದು
ಚಳಿ ಜ್ವರ ಬಂತು ಅಥವಾ ಜ್ವರ ಬಂದಿದೆ ಅಂತಂದರೆ ಮಲೇರಿಯಾನು ಆಗಿರಬಹುದು ಅಂತ ಆ ನಿಟ್ಟಿನಲ್ಲಿಯೂ ಯೋಚನೆ ಮಾಡಬೇಕು. ಎಸ್ಪೆಷಲಿ ಅವರು ಎಲ್ಲೆಲ್ಲಿ ಈ ನೀವು ಹೇಳಿದಂಥ ಏರಿಯಾವನ್ನು ವಿಸಿಟ್ ಮಾಡಿದಂಥವ್ರು.
ಹೌದು ಹೌದು.
ಹಾಗೆಯೇ ಡಾಕ್ಟರ್ ನಟರಾಜ್ ಅವರು, ಸಮೀಕ್ಷಾ ಕಾರ್ಯಕ್ರಮವನ್ನು ತಾವು ಕೂಡ ಮಾಡ್ತಾ ಇರ್ತೀರಲ್ವಾ? ಹ್ಞೂ.
ಮಾಡ್ತಾ ಇರ್ತೀವಿ.
ಈ ಸಮೀಕ್ಷೆಯನ್ನು ಮಾಡಿದಂಥ ಸಮಯದಲ್ಲಿ ನಾವೊಂದು ಈ ಮಲೇರಿಯಾ ಹಿಸ್ಟ್ರಿಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ತಗೊಳ್ಳೋದಿದ್ದರೆ, ಶಿವಮೊಗ್ಗದಲ್ಲಿ ಇದುವರೆಗೆ ತಾವು ಇಯರ್ ವೈಸ್ ಹೇಳೋದಿದ್ರೆ ಇತ್ತೀಚಿನ ದಿನದಿಂದ ಇಲ್ಲಿಯವರೆಗೆ ಯಾವ ರೀತಿಯಲ್ಲಿ ಏರುಗತಿಯಲ್ಲಿ ಇದೆಯಾ ಅಥವಾ ಇಳಿಮುಖದಲ್ಲಿ ಇದೆಯಾ ಅಂತ ನೋಡ್ಕೊಂಬೋಣ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಎರಡು ಸಾವಿರದ ಹನ್ನೆರಡರಿಂದ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ.
ಹ್ಮ್
ಎರಡು ಸಾವಿರದ ಹನ್ನೆರಡರಲ್ಲಿ ನೂರ ನಲವತ್ತೆಂಟು ಪ್ರಕರಣಗಳು ಇತ್ತು. ಎರಡು ಸಾವಿರದ ಹದಿಮೂರರಲ್ಲಿ ನೂರ ಹದಿನೇಳು ಇತ್ತು. ಆಮೇಲೆ ಏನಾಯ್ತು ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೂರ ಮೂವತ್ತೊಂಬತ್ತು ಇತ್ತು.
ಹ್ಮ್
ಎರಡು ಸಾವಿರದ ಹದಿನೈದರಲ್ಲಿ ನೂರ ಹದಿನೇಳು ಇತ್ತು. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಎಪ್ಪತ್ತು, ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೆಂಟು ಕೇಸ್ಗಳು. ಅಂದರೆ ಇದು ಕಡಿಮೆ ಆಗ್ತಾ ಬಂತು.
ಹ್ಮ್
ಎರಡು ಸಾವಿರದ ಹದಿನೆಂಟರಲ್ಲೂ ಮೂವತ್ತ್ಮೂರು ಇತ್ತು. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತ್ಮೂರು ಪ್ರಕರಣಗಳು ಕಂಡುಬಂತು.
ಹ್ಮ್
ಇದೇನಾಗಿದೆ ಅಂದರೆ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಇದೆ ನೋಡಿ.
ಹ್ಮ್ ಹ್ಮ್ ಅಂದರೆ ಒಂದು ರೀತಿಯಲ್ಲಿ ಇಲಾಖೆ ಕೈಗೊಂಡಂಥ ಕ್ರಮಗಳ ಮೂಲಕ ಅದು ಹ್ಮ್
ಹೌದೌದು, ನಿಜವಾಗ್ಲು. ಈಗ ನೋಡಿ, ಈಗ ನಮ್ದೀಗ ಹೇಗಿದೆ ಅಂದರೆ ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು, ಇಪ್ಪತ್ತಾರು ಪ್ರಕರಣಗಳು ಕಂಡುಬಂತು.
ಹ್ಮ್ ಹ್ಮ್
ಒಟ್ಟಾದರೆ ಈಗ ನಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ವರ್ಷಕ್ಕೆ ಜನವರಿಯಿಂದ ಇಲ್ಲಿವರೆಗೂ ಮೂರು ಕೇಸ್ಗಳು ಮಾತ್ರ ಕಂಡು ಬಂದಿದೆ.
ಹಾಂ ಈ ವರ್ಷಕ್ಕೆ
ನಮ್ಮ ಸಮೀಕ್ಷೆ ಇದು ಏನಿದೆ, ನಾವು ಏನು ಅದನ್ನು ಲಾರ್ವಾ ಸರ್ವೆ ಅಂತ ಏನು ಮಾಡ್ತೀವಿ ಸಮೀಕ್ಷೆ ಇದು, ಅದು ಕೂಡ ಚೆನ್ನಾಗಿದೆ.
ಹ್ಮ್
ನಮ್ಮಲ್ಲಿ ಎಲ್ಲ ಆರೋಗ್ಯ ಕಾರ್ಯಕರ್ತರು ಜೊತೆಗೆ ಆಶಾ ಕಾರ್ಯಕರ್ತರಿದ್ದಾರೆ. ಆಮೇಲೆ ಇದಕ್ಕೆ ಸಾರ್ವಜನಿಕರ ಒಂದು ಸಹಕಾರನೂ ಇದೆ. ಯಾಕೆಂದರೆ ಈಗ ನಾವು ಕೆಲವು ಮನೆಗಳಿಗೆ ಹೋದಾಗ ಒಳಾಂಗಣ ಅಂತ ನಾವು ಏನು ಕರಿತೀವಲ್ಲ, ಅಲ್ಲಿ ತುಂಬಿದ ನೀರನ್ನು ಈಗ ನೋಡಿ, ಈಗ ಬೇಸಿಗೆ ಕಾಲ, ಈಗ ಅವರು ನೀರನ್ನು ಶೇಖರಣೆಗೆ ಇಟ್ಕೊಂಡ್ಲೇಬೇಕು, ಇಟ್ಕೊಂಡಿರ್ತಾರೆ, ಅವರಿಗೂ ಅನಿವಾರ್ಯ.
ಹೌದು. ಹ್ಮ್ ಹೌದು ಹ್ಮ್ ಹಾಂ ಸಿಕ್ಕ ಸಿಕ್ಕಿದಾಗೆ ತಂಬಿಗೆಯಿಂದ ಹಿಡಿದು ಬಿಂದಿಗೆಯವರೆಗೆ ಇಲ್ಲ ಟಬ್ನವರೆಗೂ ಶೇಖರಣೆ ಮಾಡ್ಕೊಂಡಿರ್ತಾರೆ.
ಯಾಕೆಂದರೆ ಈಗ ನೀರು ನಿಮಗೆ ಗೊತ್ತಿದೆ, ಹೌದು ಹೌದೌದು, ಅವರು ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ. ಇದೇನಾಗುತ್ತೆ ಅಂದರೆ ಒಂದು ಹದಿನೈದು ದಿನಕ್ಕೆ ಅವರು ಜಾಸ್ತಿ ಇಟ್ಕೊಂಡ್ರು ಅಂದರೆ ಅಲ್ಲೇನೆ ಲಾರ್ವಾ ಉತ್ಪತ್ತಿಯಾಗ ಇದು ಜಾಸ್ತಿ ಇರುತ್ತೆ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ನಾವು ನಮ್ಮ ಆರೋಗ್ಯ ಕಾರ್ಯಕರ್ತರು ಇಲ್ಲ ಈ ಆಶಾಗಳಿರ್ಬೋದು, ಅವರು ಅವರ ಮನೆ ಒಳಗಡೆ ಹೋಗ್ಬಿಟ್ಟು ಅದು ತುಂಬಿರೋ ಇದನ್ನ ನೋಡಿ ಅಲ್ಲೇನಾದರೂ ಲಾರ್ವಾ ಕಂಡು ಬಂದರೆ ಅಂದರೆ ಅವರು ಜೊತೆಗೆ ಅವರು ಟಾರ್ಚ್ ಕೂಡ ತೊಗೊಂಡೋಗಿರ್ತಾರೆ. ಯಾಕೆಂದರೆ ಕೆಲವು ಕಡೆ ಎಲ್ಲ ಕತ್ಲು ಕೋಣೆ ಇದಿರುತ್ತೆ, ತೊಟ್ಟಿ ಇರುತ್ತೆ, ಡ್ರಮ್ ಇರುತ್ತೆ, ನೀರಿನ ಒಳಗಡೆನೆ ಅವರು ಟಾರ್ಚನ್ನು ಹೊರಗಡೆಯಿಂದ ಬಿಟ್ಟರೆ ಅದಕ್ಕೆ ನೀಟಾಗಿ ಕಾಣುತ್ತೆ ಲಾರ್ವಾ ಇದೆಯೋ ಇಲ್ಲೋ ಅನ್ನೋದು ಕೂಡ.
ಇದು ತಾವು ನಿಯಂತ್ರಣ ಕಾರ್ಯಕ್ರಮದಲ್ಲಿ ಮಾಡ್ತಾ ಇರುವಂಥ ಒಂದು ಪ್ರಮುಖವಾದಂಥ ಕಾರ್ಯ ಅಂತ ಹೇಳ್ಬೋದು ಡಾಕ್ಟರ್ ನಟರಾಜ್ ಅವರೇ.
ನಿಜವಾಗ್ಲೂ ನಿಜವಾಗ್ಲೂ ಅದು ಚೆನ್ನಾಗಿರೋದ್ರಿಂದನೇ ಕೆಲವು ಕೇಸ್ಗಳು ಇಲ್ಲೆಲ್ಲ ಕಡಿಮೆ ಆಗಿದೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ.
ಹಾಂ ಹ್ಮ್ ಹ್ಮ್ ಹಾಗಿದ್ರೆ ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ಇಲ್ಲ ನಿಮ್ಮ ಇಲಾಖೆಯಿಂದ ಬಂದಂಥ ಸ ಹಾಂ ಅವ್ರು ಬರ್ತಾರೆ.
ಆರೋಗ್ಯ ಕಾರ್ಯಕರ್ತರು ಹೌದು
ಬಂದಂಥ ಸಮಯದಲ್ಲಿ ನಮ್ಮ ಈ ಸಾರ್ವಜನಿಕರು ಇರ್ತಾರಲ್ಲ, ಅವರಿಗೆ ಸಹಕಾರವನ್ನು ಕೊಡಬೇಕು.
ಹೌದು, ಅವರು ಸಹಕರಿಸಲೇಬೇಕು. ಹೌದು ನಿಜವಾಗ್ಲೂ
ನಮ್ಮನೆಯಲ್ಲಿ ನಾನು ನೀರು ತುಂಬಿಟ್ಕೊಂಡ್ರೆ ನೀನು ಬಂದು ಯಾಕೆ ಟೆಸ್ಟ್ ಮಾಡ್ತೀಯ ಅಂತ ಕೇಳೋದಕ್ಕೆ ಹೋಗಬಾರ್ದಾಗಿದ್ರೆ.
ಹೌದೌದು. ನಾವೇನು ಮಾಡಿರ್ತೀವಿ ಅಂದರೆ ಮುಂಚೆನೇ ನಾವು ಅಲ್ಲಿಯ ಇವರಿಗೆ ಸ್ಥಳೀಯ ಪ್ರತಿನಿಧಿಗಳಿಗೂ ಕೂಡ ನಾವು ಮಾತಾಡಿರ್ತೀವಿ, ನೋಡಿ ಈ ಥರ ನಮ್ದು ಈ ಥರ ಒಂದು ಪ್ರೋಗ್ರಾಮ್ ಇದೆ, ಆವಾಗ ನಾವು ಬಂದಾಗ ಅನಿವಾರ್ಯ ನಾವು ನೀರನ್ನು ಚೆಲ್ಲಿಸ್ಬೇಕಾಗತ್ತೆ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಡ್ರೈ ಇದನ್ನ ಅಂತ ನಾವು ಮಾಡ್ತೀವಿ, ಡ್ರೈ ಡೇ ಅಂತಲೂ ಕೂಡ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿಮಗೆ ವಿಷಯ ಗೊತ್ತಿರಲಿ, ಇದು ನಿಮ್ಮ ಗಮನಕ್ಕಿರಲಿ. ಯಾಕೆಂದರೆ
ನೀರನ್ನು ಸುಮ್ಮ ಸುಮ್ಮನೆ ಪೋಲ್ ಮಾಡೋದಿಲ್ಲ, ಉದ್ದೇಶ ಇದ್ದಾಗ ಮಾತ್ರ ಪೋಲ್ ಮಾಡ್ತೀವಿ ಅನ್ನೋದನ್ನು ನೀವು ದೃಢಪಡಿಸ್ಕೊಡ್ತೀರಿ.
ಹೌದು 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 ನಿಜವಾಗ್ಲೂ ನಿಜವಾಗ್ಲೂ ಅದಕ್ಕೂ ಕೂಡ ಅವ್ರದ್ದು ಒಂದು ಸಹಮತ ಇದೆ. ಹಾಗಾಗಿ ಎಲ್ಲ ಕಡೆನೂ ಕೂಡ ಚೆನ್ನಾಗಿ ಆಗ್ತಾ ಇದೆ.
ಅಂದರೆ ನಿಯಂತ್ರಣ ಕಾರ್ಯಕ್ರಮದಿಂದ ಪ್ರತಿ ಸಾರಿಯೂ ಕೂಡ ವರ್ಷದಿಂದ ವರ್ಷಕ್ಕೆ ಇಳಿಮುಖದಲ್ಲಿ ಮಲೇರಿಯಾ ರೋಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಣಿಸ್ಕೊತಾ ಇದೆ ಅಂತ ಹೇಳ್ಬೋದು.
ಹೌದು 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 ನಿಜವಾಗ್ಲೂ.
ಒಂದು ಡಾಕ್ಟರ್ ಗುಡದಪ್ಪ ಕಸ್ಬೇರಿ, ಸಾಮಾನ್ಯವಾಗಿ ಮಲೇರಿಯಾ ಯಾವ ಒಂದು ತಿಂಗಳಿನಲ್ಲಿ ಕಾಣಿಸ್ಕೊಳ್ಳುತ್ತೆ?
ಹಾಂ, ಮಳೆಗಾಲದ ಕಾಯಿಲೆ ಇದು.
ಹ್ಮ್
ಮಳೆಗಾಲ ನಮ್ಮದು ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳೇನಿದೆಯಲ್ಲ, ಇಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಕಂಡು ಬರುತ್ತೆ.
ಹ್ಮ್ ಅದಕ್ಕೇನೆ ಒಂದು ತಿಂಗಳ ಮೊದಲೇ ನಾವು ಎಚ್ಚರಿಕೆಯಿಂದ ಇರಿ ಅನ್ನೋ ಒಂದು ಎಚ್ಚರಿಕೆಯ ಗಂಟೆಯನ್ನು ಕೊಡ್ತಾ ಇದ್ದೀವಿ.
ಖಂಡಿತ ಖಂಡಿತ ಅದಕ್ಕೋಸ್ಕರನೇ ಇದು ಮಾಡ್ತಿರೋದು.
ಹ್ಮ್
ಆಮೇಲೆ ನಾವು ಕಳೆದ ವರ್ಷ ಏನು ಅತಿ ಹೆಚ್ಚು ಕೇಸ್ಗಳು ಬಂತು, ಇಪ್ಪತ್ತಾರು ಕೇಸ್ಗಳು, ಆ ಇಪ್ಪತ್ತಾರು ಕೇಸ್ಗಳು ಸಹ ನಮಗೆ ಹೊರಗಡೆಯಿಂದ ಬಂದಿರುವಂಥದ್ದು.
ಇದನ್ನು ನಮ್ಮ ಕೇಳುಗರು ಅರ್ಥ ಇಟ್ಕೋಬೇಕು.
ಹೌದು,
ಯಾಕೆಂತಂದರೆ ನಮ್ಮ ಏರಿಯಾದಲ್ಲಿ ಮಲೇರಿಯಾ ಇಲ್ಲ ಅಂತ ನಾವು ಸುಖವಾಗಿದ್ರು ಕೂಡ ಬೇರೆ ಕಡೆಯಿಂದ ತರುವಂಥ ಒಂದು ಪ್ರಸಂಗ ಇರುತ್ತೆ.
ಖಂಡಿತ.
ಹ್ಮ್
ನಮಗೆ ಕಳೆದ ಸಾರಿ ಏನು ಇಲ್ಲಿ ವಿಧಾನಸಭಾ ಚುನಾವಣೆಗೆ ಬೇರೆ ಬೇರೆ ಉತ್ತರ ಭಾರತದಿಂದ ಪೊಲೀಸ್ ಸಿಬ್ಬಂದಿ ಏನು ಬಂದಿದ್ರು, ಅವರನ್ನು ನಾವು ಪರೀಕ್ಷೆ ಮಾಡಿದಾಗ ಸುಮಾರು ಐದರಿಂದ ಆರು ಪ್ರಕರಣಗಳು ಅವರಲ್ಲಿ ಕಂಡು ಬಂತು.
ಹಾಗಿದ್ರೆ ಮತ್ತೆ ಪುನಃ ಈಗ ಮತ್ತೆ ಮೇ ಏಳಕ್ಕೆ ಚುನಾವಣೆ ಇದೆ.
ನಾವೀಗ ಆಲ್ರೆಡಿ ಅದಕ್ಕೋಸ್ಕರನೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಸ್ಕ್ರೀನಿಂಗನ್ನು ಪ್ರಾರಂಭ ಮಾಡಿದ್ದೀವಿ. ಯಾರೇ ಬರಲಿ ಉತ್ತರ ಭಾರತದಿಂದ ಅವರನ್ನ ನಾವು ಪರೀಕ್ಷೆಗೆ ಒಳಪಡಿಸ್ತೀವಿ.
ಹ್ಮ್ ಹ್ಮ್
ಅದೇ ರೀತಿ ಕಳೆದ ಬಾರಿ ನೂರ ಆರು ಜನರು ಸೂಡಾನಿಂದ ಬಂದಿದ್ರು ನಮ್ಮ ಶಿವಮೊಗ್ಗ ಜಿಲ್ಲೆಗೆ.
ಹ್ಮ್
ಆಫ್ರಿಕನ್ ರೀಸನಲ್ಲಿ ಮಲೇರಿಯಾ ಅತಿ ಹೆಚ್ಚಿರುವಂಥದ್ದು.
ಹ್ಮ್
ಇಡೀ ವಿಶ್ವದ ಕೇಸ್ಗಳನ್ನ ತಗೊಂಡ್ರೆ ನಮಗೆ ತೊಂಬತ್ತೈದು ಪರ್ಸೆಂಟ್ ಕೇಸ್ಗಳು ಬರೋದು ಆಫ್ರಿಕಾದಿಂದ. ಅಲ್ಲಿಗೆ ಹೋಗಿ ಬಂದಿರುವಂಥ ಜನರಲ್ಲಿ ಸುಮಾರು ಆರರಿಂದ ಏಳು ಪ್ರಕರಣಗಳು ಬಂತು. ಉಳಿದಿದ್ದ ಪ್ರಕರಣಗಳು ಉತ್ತರ ಭಾರತದಿಂದ ನಮ್ಮಲ್ಲಿ ಕೆಲಸಕ್ಕೆ ಏನು ಬರ್ತಾ ಇದ್ದಾರೆ ಅಂಥ ಜನರಲ್ಲಿ ಬರುತ್ತೆ.
ಹ್ಮ್
ಹಾಗಾಗಿ ನಮ್ಮ ಸರ್ವಲೆನ್ಸು ಚೆನ್ನಾಗಿ ಆಗ್ತಾ ಇರೋದ್ರಿಂದ ಕೇಸ್ಗಳನ್ನ ನಾವು ಐಡೆಂಟಿಫೈ ಮಾಡಿ ನಮ್ಮ ಇಲ್ಲಿರುವಂಥ ಲೋಕಲ್ ಜನರಿಗೆ ಅದು ಪ್ರಸರಣ ಆಗದೆ ಇರೋ ಹಾಗೆ ನಿಯಂತ್ರಣ ಮಾಡಲಿಕ್ಕೆ ಅವ್ರನ್ನ ಐಡೆಂಟಿಫೈ ಮಾಡ್ತಾರೆ.
ಈಗ ಡಾಕ್ಟರ್ ನಟರಾಜ್ ಅವರು ಮಾತಾಡಬೇಕಿದ್ರೆ ಹೇಳ್ತಾ ಇದ್ರು, ನೀರು ತುಂಬಿಟ್ಟುಕೊಂಡ್ರೆ ಅಲ್ಲಿ ಲಾರ್ವಾ ಬೆಳೆಯುವಂಥ ಸಾಧ್ಯತೆ ಇರುತ್ತೆ ಅಂತ. ನಮ್ಮ ಮನೆಯಲ್ಲಿ ನಾನು ತುಂಬಿಟ್ಟಂಥ ನೀರಿನಲ್ಲಿ ಲಾರ್ವಾ ಇದೆಯಾ ಇಲ್ವಾ ಅಂತ ನಾನು ಕಂಡುಕೊಳ್ಳೋದು ಹೇಗೆ?
ಇಲ್ಲಿ ಇನ್ನೊಂದು ವಿಷಯ ನಾವು ಏನು ಗಮನ ಹರಿಸ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಬೇರೆ ಬೇರೆ ಥರದ ಸೊಳ್ಳೆಗಳಿರುತ್ತೆ. ಈಡಿಸ್ ಸೊಳ್ಳೆಗಳು, ಅನಾಫಿಲಿಸ್ ಸೊಳ್ಳೆಗಳು, ಕ್ಯುಲೆಕ್ಸ್ ಸೊಳ್ಳೆಗಳು ಅಂತೇಳಿ ಒಂದೊಂದು ಸೊಳ್ಳೆಗಳು ಒಂದೊಂದು ಪ್ರಿಫರೆನ್ಸ್ ಇರುತ್ತೆ ಅದಕ್ಕೆ.
ಹೌದು. ಹ್ಮ್
ಈ ಅನಾಫಿಲಿಸ್ ಸೊಳ್ಳೆ ಏನಿದೆ, ಅನಾಫಿಲಿಸ್ ಸೊಳ್ಳೆ ನಮ್ಮ ಈಡಿಸ್ ಸೊಳ್ಳೆ ಥರ ಮನೆ ಒಳಗಡೆ ಬೆಳೆಯಲ್ಲ. ಇದು ಮನೆ ಹೊರಾಂಗಣದಲ್ಲಿ ಬೆಳೆಯುವಂಥ ಸೊಳ್ಳೆ. ಇದು ಕೆರೆಗಳು, ಬಾವಿಗಳು, ಆಮೇಲೆ ಎಲ್ಲೆಲ್ಲಿ ಸಣ್ಣ ಸಣ್ಣ ಗುಂಡಿಗಳಲ್ಲಿ ನೀರು ನಿಲ್ಲುತ್ತೆ, ಬಯಲು ಪ್ರದೇಶದಲ್ಲಿ ಸ್ವಚ್ಛವಾದ ನೀರೆಲ್ಲಿರುತ್ತೆ ಅಂಥ ನೀರಲ್ಲಿ ಈ ಅನಾಫಿಲಿಸ್ ಸೊಳ್ಳೆಗಳು ಬೆಳೀತದೆ.
ಕೆಲವೊಂದ್ಸಾರಿ ತೆಂಗಿನ ಚಿಪ್ಪಿನಲ್ಲಿ ನೀರಿರುತ್ತಲ್ಲ ಗುಡಬೋಸಿ ಅವರೇ.
ಈವನ್ನು ಅಲ್ಲೂ ಬೆಳೀತದೆ ಬೆಳೀತದೆ. ಆಮೇಲೆ ಇನ್ನೂ ಎಲ್ಲಿ ಅಂತ ಹೇಳಿದ್ರೆ, ನಾವು ಈ ಗದ್ದೆಗಳಲ್ಲಿ ಎತ್ತುಗಳು ಹೆಜ್ಜೆ ಇಟ್ಟಿರುತ್ತಲ್ಲ, ಆ ಹೆಜ್ಜೆಗಳಲ್ಲಿ ನೀರು ಕಲೆಕ್ಟ್ ಆಗಿ ಅದು ತಿಳಿ ನೀರಿತ್ತು ಅಂತ ಹೇಳಿದ್ರೆ ಅಂಥ ಕಡೆನೂ ಬೆಳೆಯುತ್ತೆ.
ಹ್ಮ್ ಅಲ್ಲಿ ಒಂದು ಆದ್ರೆ ಬಹಳ ಬುದ್ಧಿವಂತ ಸೊಳ್ಳೆ, ಯಾಕೆಂತಾರೆ ತಿಳಿ ನೀರನ್ನೇ ಬಯಸುತ್ತೆ ಅಂತ ಹೇಳ್ತೀರಿ ನೀವು.
ಹೌದು, ಸ್ವಚ್ಛವಾದ ನೀರು ಮನೆಯಿಂದ ಹೊರಗಡೆ ಇರುವಂತ ನೀರಲ್ಲಿ ಇದು ಒಂದು ಉತ್ಪತ್ತಿ ಆಗುವಂತ ಸೊಳ್ಳೆ. ಹಾಗಾಗಿ ನಾವು ಈ ಕೆರೆಗಳು, ಬಾವಿಗಳು ಇರುತ್ತಲ್ಲ, ಅದನ್ನ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ನಾವು ಒಂದ್ ಹೇಳ್ತೀವಿ, ನೀರಿಲ್ಲದ ಜಾಗವಿಲ್ಲ, ಸೊಳ್ಳೆಗಳಿಲ್ಲದ ಪ್ರದೇಶವಿಲ್ಲ ಅಂತ.
ಹ್ಮ್ ಹ್ಮ್
ಈ ಸೊಳ್ಳೆ ಸಂತಾನೋತ್ಪತ್ತಿ ಅಥವಾ ಇದ್ರದ್ದು ಮುಂದುವರಿಬೇಕು ಅಂತ ಹೇಳಿದ್ರೆ ನೀರ್ ಬೇಕೇ ಬೇಕು. ಅದಕ್ಕೆ ನೀರೆಲ್ಲಿರುತ್ತೋ ಅಲ್ಲೇನೆ ಮೊಟ್ಟೆ ಇಡೋದು, ಅದು ನೀರ್ ಬಿಟ್ಟು ಬೇರೆ ಕಡೆ ಮೊಟ್ಟೆ ಇಡೋದಿಲ್ಲ.
ಹ್ಮ್
ಹಾಗಾಗಿ ನಾವು ಇದ್ರದ್ದು ಒಂದು ಬಿಹೇವಿಯರ್ ನೋಡ್ಕೊಂಡು ಎಲ್ಲಿ ಮೊಟ್ಟೆ ಇಡುತ್ತೆ, ಯಾವ ರೀತಿ ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಿ ಅದಕ್ಕೆ ತಕ್ಕಂಗೆ ನಿಯಂತ್ರಣ ಕ್ರಮಗಳನ್ನು ವಹಿಸಬೇಕು.
ಈಗ ನೀರಲ್ಲಿ ನಮ್ಮ ಮನೆಯ ಒಂದು ತೊಟ್ಟಿಯಲ್ಲೋ ಅಥವಾ ಒಂದು ಡ್ರಮ್ನಲ್ಲೋ ಮೊಟ್ಟೆ ಇಟ್ಟಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮ್ಮ ಡ್ರಮ್ ಇರ್ಬೋದು, ತೊಟ್ಟಿ ಇರ್ಬೋದು, ಆ ನೀರು ಮತ್ತೆ ನೀರಿನ ಮೇಲ್ಗಡೆ ಪದರ ಏನಿರುತ್ತಲ್ಲ, ಅಲ್ಲಿ ಗೋಡೆ ವಾಲಲ್ಲಿ ಒಂದು ಧೂಳು ತರ ಇರುತ್ತೆ. ನಿಮಗೆ ಅದು ಮೊಟ್ಟೆ ತರ ಕಾಣಲ್ಲ. ಭೂತಗನ್ನಡಿ ಅಥವಾ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರೆ ನಮಗೆ ಟೆಕ್ಸ್ಟ್ ಬುಕ್ ಅಲ್ಲಿ ಏನ್ ಕಾಣುತ್ತೋ ಅದು ಕಾಣಬಹುದು. ಬಟ್ ಅಲ್ಲಿ ಸಣ್ಣ ಧೂಳು ತರ ಇರುತ್ತೆ. ಅದಿತ್ತು ಅಂತ ಹೇಳಿದ್ರೆ ಅದು ಸೊಳ್ಳೆ ಮೊಟ್ಟೆ ಇಟ್ಟಿದೆ ಅಂತ ಅರ್ಥ ಅದು.
ಆ ಮೊಟ್ಟೆ ಅನಾಫಿಲಿಸ್ ಸೊಳ್ಳೆಯಾಗಿ ಬೆಳೆಯೋದಕ್ಕೆ ಅದಕ್ಕೂ ಕೂಡ ಒಂದು ಚಕ್ರ ಇರಬೇಕಲ್ವಾ?
ಹ್ಮ್ ಹ್ಮ್ ಹೌದು, ಯಾವ ಸೊಳ್ಳೆಗಳು ಹೇಳ್ತೀವಿ ಅದೇ ರೀತಿ ಇದಕ್ಕೂ ಒಂದು ಏಳರಿಂದ ಹತ್ತು ದಿವಸದಲ್ಲಿ ಆ ನೀರಲ್ಲಿ ಅದು ಬೇರೆ ಬೇರೆ ಹಂತಗಳಿಗೆ ಹೋಗಿ ಬರುತ್ತೆ. ಮೊಟ್ಟೆ ಇರುತ್ತೆ, ಮೊಟ್ಟೆಯಿಂದ ಲಾರ್ವಾ ಆಗುತ್ತೆ, ಅಲ್ಲಿಂದ ಪ್ಯೂಪ ಆಗುತ್ತೆ, ಅಡಲ್ಟ್ ಆಗಿ ಹೊರಗೆ ಬರುತ್ತೆ.
ಹ್ಮ್ ಹೊರಕ್ಕೆ ಬಂದ ನಂತರದಲ್ಲಿ ಎಷ್ಟು ದಿನಗಳ ಕಾಲ ಬದುಕಿರುತ್ತೆ ಅದು?
ಇದು ಒಂದು ನಮಗೆ ಹೊರಗೆ ಬಂದ ಮೇಲೆ ಕನಿಷ್ಠ ಮೂರು ವಾರಗಳ ಕಾಲ ಇರುತ್ತೆ. ಒಂದು ಸೊಳ್ಳೆ ಇಪ್ಪತ್ತೆಂಟು ದಿವಸ, ಫೋರ್ ವೀಕ್ಸ್ ಅಂತ ನಾವು ತಗೊಂಡ್ರೆ ಒಂದು ವಾರ ಅದು ಅಲ್ಲಿ ನೀರಲ್ಲಿ ಹೊರಗೆ ಬರ್ಲಿಕ್ಕಾಗುತ್ತೆ, ಇನ್ನು ಮೂರು ವಾರ ನಮಗೆ ಹೊರಗಡೆ ಅದು ಇರುತ್ತೆ.
ಮೂರು ವಾ
ಈ ಅನಾಫಿಲಿಸ್ ಸೊಳ್ಳೆಗೆ ಮನುಷ್ಯರಿಗಿಂತ ಹೆಚ್ಚಾಗಿ ಇದಕ್ಕೆ ಪ್ರಾಣಿಗಳು ರಕ್ತ ಅಂದರೆ ಬಹಳ ಇಷ್ಟ.
ಹ್ಮ್
ಹಾಗಾಗಿ ಜೂಫಿಲಿಕ್ ಸೊಳ್ಳೆ ಅಂತ ಕರಿತೀವಿ ನಾವು ಇದಕ್ಕೆ. ಜೂಫಿಲಿಕ್ ಅಂದರೆ ಪ್ರಾಣಿಗಳನ್ನ ರಕ್ತ ಇಷ್ಟಪಡುವಂಥ ಸೊಳ್ಳೆ. ಇದು ದನದ ಕೊಟ್ಟಿಗೆಗಳಲ್ಲಿ ಅತಿ ಹೆಚ್ಚು ಇರುತ್ತೆ.
ಹಾಗಿದ್ರೆ ನಮ್ಮ ಹಾಲನ್ನ ಹಿಂಡುವಂಥವರು ಇಲ್ಲ ಕೊಟ್ಟಿಗೆಯಲ್ಲಿ ಹಸುವನ್ನು ಸಾಕಿದಂಥವರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀರಿ ತಾವು.
ಹೌದು,
ಹ್ಮ್
ಖಂಡಿತ. ಇದು ದನದ ಕೊಟ್ಟಿಗೆನಲ್ಲಿ ಹೆಚ್ಚಾಗಿರೋದ್ರಿಂದ ಅಲ್ಲಿ ನಾವು ಯಾರು ಕೆಲಸ ಮಾಡ್ತಾರೆ, ಅಲ್ಲಿ ಯಾರು ಜಾಸ್ತಿ ಹೊತ್ತು ಸಮಯ ಕಳೀತಾರೆ ಅವರಿಗೆ ಕಚ್ಚೋ ಸಾಧ್ಯತೆ ಇರುತ್ತೆ.
ಹ್ಮ್
ಇಲ್ಲಿ ಏನಾಗ್ಬಿಟ್ಟಿದೆ ಈಗ ಅಂತ ಹೇಳಿದ್ರೆ, ನಾವೆಲ್ಲ ದನಗಳ ಕೊಠಡಿಗೆ ಸೊಳ್ಳೆ ಪರದೆಗಳನ್ನ ಕಟ್ತಾ ಇದ್ದೀವಿ, ಆದರೆ ಮನುಷ್ಯರು ನಾವು ಮಲಗೋ ಹೊತ್ತಿಗೆ ಸೊಳ್ಳೆ ಪರದೆ ಕಟ್ತಾ ಇಲ್ಲ.
ಹ್ಮ್ ಈ ಸೊಳ್ಳೆ ಯಾವಾಗ ಕಚ್ಚುತ್ತೆ ಹೆಚ್ಚಾಗಿ?
ಈ ಸೊಳ್ಳೆ ರಾತ್ರಿನೇ ಕಚ್ಚೋದು. ಬೇರೆ ಸೊಳ್ಳೆಗಳು ನಾವು ಏನ್ ಹೇಳ್ತಿದ್ವಿ, ಈಡಿಸ್ ಸೊಳ್ಳೆಗೆ ಹಗಲು ಕಚ್ಚುತ್ತೆ ಅಂತ ಹೇಳ್ತೀವಿ.
ಹಗಲು ಹಗಲು ಕಚ್ಚ ಸೊಳ್ಳೆ ಅಂತ ಹೇಳ್ತೀವಿ.
ಇಲ್ಲಿ ಬೆಳಗಿನ ಜಾವ ಅಥವಾ ರಾತ್ರಿ ಹೊತ್ತು ಕಚ್ಚುವಂತ ಸೊಳ್ಳೆ ಇದು.
ಒಂದು ಅರ್ಥದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೋದು. ರಾತ್ರಿ ಮಲಗುವಾಗ ಸೊಳ್ಳೆ ಪರದೆಯನ್ನು ಹಾಕ್ಕೊಂಡು ಮಲ್ಕೊಂಡ್ರೆ ಇದರಿಂದ ಇದು ಮಾಡ್ಕೋಬಹುದು ಅಂತ ಆಯಿತು.
ಹೌದು.
ಹಾಗಿದ್ರೆ ಡಾಕ್ಟರ್ ನಟರಾಜ್ ಅವರೇ, ತಾವು ಒಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿ ನಮ್ಮ ಕೇಳುಗರಿಗೆ ಹೇಳಬೇಕು, ಇದರ ನಿಯಂತ್ರಣಕ್ಕೆ ತಾವು ಯಾವ್ಯಾವ ರೀತಿಯ ಯೋಜನೆಯನ್ನು ಕೈಗೊಂಡಿದ್ದೀರಿ?
ನೀವು ನೋಡ್ತೀರಾ, ಸಾಯಂಕಾಲ ಟೈಮು ಕೆಲವು ಮನೆಗಳಲ್ಲಿ ಅವರ ಬಾಗಿಲುಗಳನ್ನ ತೆರೆದಿಡೋ ಅಂಥದ್ದು.
ಹೌದು
ಯಾಕೆಂದರೆ ಸಾಮಾನ್ಯವಾಗಿ ಸೊಳ್ಳೆಗಳು ಐದು ಗಂಟೆ ಆರು ಗಂಟೆ ಆದಮೇಲೆ ಈ ಒಂದು ಸಾಯಂಕಾಲ ಟೈಮಲ್ಲಿ ಅವು ಸೊಳ್ಳೆಗಳು ಒಳನುಗ್ಗ ಅಂತ ಜಾಸ್ತಿ ಸಂಭವ ಇರ್ತದೆ.
ಹೌದು ಹೌದು
ಕೆಲವರೆಲ್ಲ ನೀವು ನೋಡಿರ್ತೀರ, ಬಾಗಿಲುಗಳಿಗೂ ಕೂಡ ಮೆಶ್ ಇದನ್ನ ಇದು ಮಾಡಿಬಿಟ್ಟು ಮಾಡಿರ್ತಾರೆ, ಕಿಟಕಿಗಳಿಗೂ ಅಷ್ಟೇ.
ಹೌದು ಹೌದು
ಬಟ್ ಸಾಮಾನ್ಯವಾಗಿ ಸಾಯಂಕಾಲ ಹೊತ್ತು ಅವ್ರು ಆದಷ್ಟು ಒಂದು ಬಾಗಿಲುಗಳನ್ನ ಕ್ಲೋಸ್ ಮಾಡಿರೋದು ತುಂಬ ಒಳ್ಳೆಯದು. ಕಿಟಕಿಗಳು ಅಷ್ಟೇ ಪರದೆ ಹಾಕ್ಸಿರ್ಬೇಕು. ಇನ್ನೊಂದೇನೆಂದರೆ, ಈಗಾಗಲೇ ನಮ್ಮ ಡಾಕ್ಟರ್ ಗುಡದಪ್ಪ ಅವರು ಹೇಳಿದ್ರು, ಇದು ನಿಂತು ನೀರಲ್ಲಿ ಈ ಕಡೆ ಅದು ಜಾಸ್ತಿ ಬೆಳೆಯುತ್ತೆ ಹಾಗೆ ಅಂಥೇಳಿ ಅಂತ. ಅದಕ್ಕೂ ಕೂಡ ನಾವು ಆಸ್ಪದ ಕೊಡಬಾರ್ದು. ನೀರು ಎಲ್ಲಿ ನಿಂತಿರುತ್ತೋ ಅಂಥ ಕಡೆ ಈ ಈ ಒಂದು ಸೊಳ್ಳೆ ಬೆಳೆಯೋ ಒಂದು ಸಂಭವ ಜಾಸ್ತಿ ಇರೋದ್ರಿಂದ ಅದಕ್ಕೂ ಕೂಡ ಆಸ್ಪದ ಕೊಡಬಾರ್ದು. ಆಮೇಲೆ ನಿಮಗೆ ಗೊತ್ತೇ ಇದೆ, ಈಗೆಲ್ಲ ಕೆಲವು ಹಚ್ಕೊಳ್ಳೋದಕ್ಕೂ ಕೆಲವು ಮುಲಾಮು ಈ ಥರದ್ದು ಬರುತ್ತೆ, ಬೇರೆ ಬೇರೆ ಹೆಸರಲ್ಲಿ ಬರುತ್ತೆ.
ಹೌದು ಕ್ರೀಮ್ಗಳನ್ನು ನಾವು ಹಚ್ಕೋತೀವಿ, ಇಲ್ಲ ಜೆಲ್ಗಳನ್ನು ಹಚ್ಕೋತೀವಿ.
ಹೌದೌದು ಹೌದೌದು ಆ ಥರ ಅದನ್ನು ಕೂಡ ಅವರು
ಹ್ಮ್ ಅದಕ್ಕಿಂತ ಹೆಚ್ಚಾಗಿ ಕೆಲವೊಮ್ಮೆ ಸೊಳ್ಳೆ ಬತ್ತಿಯನ್ನು ಕೂಡ ಹಚ್ಚೋದು ನೋಡಿ.
ಸೊಳ್ಳೆ ಬತ್ತಿ ಈ ಥರದ್ದೆಲ್ಲ ಅಂದರೆ ಅವು ಕೆಲವು ಅದರಿಂದ ಅಡ್ಡ ಪರಿಣಾಮ ಇರುತ್ತೆ, ಕೆಲವರಿಗೆ ಆಗೋದಿಲ್ಲ, ಕೆಲವರಿಗೆ ಬೇರೆ ಬೇರೆ ಥರದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಡ್ಡ ಪರಿಣಾಮ ಇದು.
ಹಾನಿ. ಹೌದು,
ಅದೆಲ್ಲ ನೋಡಿದ್ರೆ ಅವರಿಗೆ ಒಳ್ಳೆ ಇದೇನಂದರೆ ಸೊಳ್ಳೆ ಪರದೆ ಭಾರಿ ಒಳ್ಳೆಯದು.
ಸೊಳ್ಳೆ ಪರದೆ ಒಳ್ಳೆಯದು. ಹೌದು, ಇದು ಅವರ ವೈಯಕ್ತಿಕ ರಕ್ಷಣೆಗಾಗಿ ಆಯಿತು.
ಹೌದು
ಡಾಕ್ಟರ್ ನಟರಾಜ್ ಅವರೇ, ಇಲ್ಲಿ ಸಾರ್ವಜನಿಕವಾಗಿ ರಕ್ಷಣೆ ಮಾಡುವುದು ಕೂಡ ಬಹಳ ಪ್ರಮುಖ ಆಗಿರುತ್ತೆ.
ಹೌದು.
ಅದಕ್ಕೆ ತಾವು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೋತೀರಿ. ಎಷ್ಟೋ ಸಮಯದಲ್ಲಿ ಕೆಲವೊಂದು ಏರಿಯಾಗಳಲ್ಲಿ ತಾವು ಸಿಂಪರಣೆಯನ್ನು ಮಾಡೋದಕ್ಕೆ ಹೋಗ್ತೀರಿ, ಇಲ್ಲ ಧೂಪಗಳನ್ನು ಹಚ್ಚೋದಕ್ಕೆ ಹೋಗ್ತೀರಿ. ಇದು ಯಾವ ರೀತಿಯಲ್ಲಿ ಗುಡದಪ್ಪನವರು?
ಮಲೇರಿಯಾ ನಿಯಂತ್ರಣ ಕಾರ್ಯಕ್ರಮದಡಿನಲ್ಲಿ ನಾವು ಸೊಳ್ಳೆಗಳ ನಿಯಂತ್ರಣ ಎರಡು ಹಂತದಲ್ಲಿ ಮಾತಾಡ್ಬೋದು. ಒಂದು ಪ್ರೌಢ ಸೊಳ್ಳೆಗಳ ನಿಯಂತ್ರಣ, ಇನ್ನೊಂದು ಲಾರ್ವಾ ನಿಯಂತ್ರಣ.
ಹ್ಮ್
ಈ ಪ್ರೌಢ ಸೊಳ್ಳೆಗಳ ನಿಯಂತ್ರಣಕ್ಕೆ ನಾವು ಇಂಡೋರ್ ರೆಸಿಡ್ಯೂಯಲ್ ಸ್ಪ್ರೇ ಅಂತ ಮಾಡ್ತೀವಿ, ಒಳಾಂಗಣ ಕೀಟನಾಶಕ ಸಿಂಪಡಣೆ ಅಂತ.
ಹ್ಮ್
ಮುಂಚೆ ಪ್ರತಿಯೊಂದು ಹಳ್ಳಿಗಳಿಗೂ ಮಾಡ್ತಾ ಇದ್ರು, ಈಗ ಅದನ್ನು ನಾವು ನಿಲ್ಲಿಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈಗ ಈ ರಾಸಾಯನಿಕಗಳನ್ನು ಅತಿ ಹೆಚ್ಚು ಉಪಯೋಗಿಸಬಾರ್ದು ಒಂದು. ಆಮೇಲೆ ನಮ್ಮಲ್ಲಿ ಕೇಸ್ಗಳು ತುಂಬ ಕಡಿಮೆ ಆಗಿದೆ.
ಹ್ಮ್
ಈಗ ನಮ್ಮ ಡಿ ಎಚ್ ಒ ಸರ್ ಹೇಳಿದ ಹಾಗೆ ಇಪ್ಪತ್ತು ವರ್ಷದ ಹಿಂದೆ ಹೋದರೆ ನಮಗೆ ಏಳು ಸಾವಿರ ಎಂಟು ಸಾವಿರ ಕೇಸ್ಗಳು ಬರ್ತಾ ಇತ್ತು.
ಹೌದು.
ಅದೇ ಹತ್ತು ವರ್ಷದ ಹಿಂದೆ ಹೋದರೆ ಐದುನೂರು ಆರುನೂರು ಕೇಸಿಗೆ ಬಂತು. ಇವತ್ತು ನಾವು ಸಿಂಗಲ್ ಡಿಜಿಟಿಗೆ ಬಂದಿದ್ದೀವಿ. ಬಟ್ ಈಗ ನಾವು ಎಲ್ಲಿ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಮಲೇರಿಯಾ ಕೇಸ್ಗಳು ಬಂತು ಅಂದರೆ ಆ ಬಂದಿರೋ ಅಂಥ ಊರಿಗೆ ಮಾಡ್ತಾ ಇದ್ದೀವಿ.
ಹ್ಮ್
ಈ ವರ್ಷ ನಮಗೆ ಎರಡು ಗ್ರಾಮಗಳಲ್ಲಿ ಮಲೇರಿಯಾ ಪ್ರಕರಣಗಳು ಬಂದಿದೆ. ಹಾಗಾಗಿ ಆ ಎರಡು ಗ್ರಾಮಗಳಿಗೆ ಮಾತ್ರ ನಾವು ಇಂಡೋರ್ ರೆಸಿಡಿಯಲ್ ಸ್ಪ್ರೇ ಅಂತ ಮಾಡ್ತೀವಿ. ಮೊದಲೆಲ್ಲ ಡಿ ಡಿ ಟಿ ಸ್ಪ್ರೇ ಮಾಡ್ತಾ ಇದ್ವಿ, ಈಗ ಡಿ ಡಿ ಟಿನ ನಾವು ಉಪಯೋಗಿಸೋದಿಲ್ಲ, ಅದ್ರ ಬದಲು ಬೇರೆ ಕೆಮಿಕಲನ್ನು ಉಪಯೋಗಿಸ್ತೀವಿ.
ಹ್ಮ್ ಹೌದು ಹೌದು.
ಇತ್ತೀಚೆಗೆ ನಾವು ಲ್ಯಾಂಬ್ಡೋ ಸೈಲೋತ್ರಿನ್ ಟೆನ್ ಪರ್ಸೆಂಟ್ ಅನ್ನೋದನ್ನು ಉಪಯೋಗಿಸ್ತೀವಿ ಸ್ಪ್ರೇ ಮಾಡೋಕ್ಕೆ.
ಹ್ಮ್ ಹ್ಮ್
ಒಂದು ಏನು ಅಂತ ಹೇಳಿದ್ರೆ, ಈ ಮಲೇರಿಯಾ ಕಾಯಿಲೆ ಇದೆಯಲ್ಲ, ಭಾಳಷ್ಟು ಜನರಿಗೆ ನೊಬೆಲ್ ಪ್ರೈಸ್ ತಂದು ಕೊಟ್ಟಿದೆ.
ಹ್ಮ್
ನನಗನ್ಸಿದ ಹಾಗೆ ಅತಿ ಹೆಚ್ಚು ನೊಬೆಲ್ ಪ್ರೈಸ್ ತಂದು ಕೊಟ್ಟಿರುವಂಥ ಕಾಯಿಲೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನತ್ತೆ.
ಕಾಲ ಕಾಲಕ್ಕೆ ಆವಿಷ್ಕಾರಗಳು ಆಗ್ತಾ ಹೋಯ್ತು ಅನ್ನೋದನ್ನ ಇದು ಪ್ರೂವ್ ಮಾಡುತ್ತೆ.
ಹೌದು, ಮಾಡುತ್ತೆ.
ಹ್ಮ್
ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಚಾರ್ಲ್ಸ್ ಲೂಯಿಸ್ ಆಲ್ಫಾನ್ಸೋ ಲೆವ್ರಾನ್ ಅಂತ ಹೇಳಿ ಈ ಒಂದು ಮನುಷ್ಯನ ಆರ್ ಬಿ ಸಿ ಒಳಗೆ ಪ್ಯಾರಾಸೈಟ್ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡಿದ್ರು. ಅವರಿಗೆ ಒಂದು ನೊಬೆಲ್ ಪ್ರೈಸ್ ಬಂತು. ಅದಾದ್ಮೇಲೆ ಸರ್ ರೊನಾಲ್ಡ್ ರಾಸ್ ಅವರು ಈ ಸೊಳ್ಳೆಗಳಿಂದ ಇದು ಹರಡುತ್ತೆ, ಸೊಳ್ಳೆಗಳಲ್ಲಿ ಈ ಪ್ಲಾಸ್ಮೋಡಿಯಂ ಅನ್ನೋ ಒಂದು ಪರಾವಲಂಬಿ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡಿದ್ರು, ಅವ್ರಿಗೆ ಸಿಕ್ತು. ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಮ್ಮ Paul Hermann Muller D D T ಅನ್ನು ಮಾಡಿದ್ರು. ಈ ಡಿ ಡಿ ಟಿ ಬಂದ ಮೇಲೆ ನಮಗೆ ನಿಯಂತ್ರಣಕ್ಕೆ ಬಂದಿದ್ದು ಮಲೇರಿಯಾ ಇಡೀ ವಿಶ್ವದಾದ್ಯಂತ. ಅಲ್ಲಿ ತನಕ ಬಹಳ ಕಷ್ಟ ಆಗ್ತಿತ್ತು. ಅದಾದ ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ರೀಸೆಂಟ್ ಆಗಿ ಇಲ್ಲಿ ಚೈನಾದ ಒಬ್ಬ ಸೈಂಟಿಸ್ಟು ಟು you you ಅಂತ ಹೇಳಿ ಇವರು ಆರ್ಟಿಮಿಸಿನಿನ್ ಅಂತೇಳಿ ಔಷಧಿಗಳು ಇದ್ರ ಮೇಲೆ ಬಹಳ ಪರಿಣಾಮಕಾರಿ ಆಗುತ್ತೆ ಅನ್ನೋದು ಕಂಡುಹಿಡಿದಿದ್ದಕ್ಕೆ ಅವರಿಗೂ ಸಹ ನೋಬೆಲ್ ಪ್ರೈಸ್ ಬಂದಿದೆ. ಹಾಗಾಗಿ ಅತಿ ಹೆಚ್ಚು ನೋಬೆಲ್ ಪ್ರೈಸ್ ತಂದು ಕೊಟ್ಟಿದ್ದ ಕಾಯಿಲೆ ಅಂದ್ರೆ ತಪ್ಪಿಲ್ಲ. ಮಲೇರಿಯಾ ನಿಯಂತ್ರಣದಲ್ಲಿ ನಮಗೆ ಒಂದು ಡಿ ಡಿ ಟಿ, ಅದಾದ್ಮೇಲೆ ಎರಡನೇದು ಪ್ರಬಲವಾಗಿ ಉಪಯೋಗ ಆಗಿರುವಂಥ ಅಸ್ತ್ರ ಅಂತ ಹೇಳಿದ್ರೆ insecticide treated nets, I T Ns ಅಂತೀವಿ. ಈಗ ಇವತ್ತು ನಮಗೆ ಎಲ್ ಎಲ್ I N ಅಂತ ಹೇಳಿ ಬಂದಿದೆ, long lasting insecticide treated nets ಅಂತ ಹೇಳಿ. ಅದು ಲೈಫ್ ಟೈಮ್ ನಿಮಗೆ ಒಂದು ಇಪ್ಪತ್ತು ವರ್ಷದ ತನಕನೂ ಅದ್ರದ್ದು ಪವರ್ ಇರುತ್ತೆ.
ಈ ಎಲ್ಲೆಲ್ಲ ಏನು ಸೊಳ್ಳೆ ಪರದೆಗಳು ಬಂದ ಮೇಲೆ ಗಣನೀಯ ಪ್ರಮಾಣದಲ್ಲಿ ಈ ಕೇಸ್ಗಳು ಕಡಿಮೆ ಆಗ್ತಾ ಇದೆ. ನಮ್ಮ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ನಾವು ಫಿಶ್ ಹ್ಯಾಚರೀಸ್ ಅನ್ನ ಮಾಡಿದ್ದೀವಿ. ನಮ್ಮ ವೈದ್ಯಾಧಿಕಾರಿಗಳು ತುಂಬಾ ಆಸಕ್ತಿಯಿಂದ ಪ್ರಶ್ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಈ ಮೀನುಗಳನ್ನ ಬೆಳೆಸ್ತಾ ಇದ್ದಾರೆ. ನಮ್ಮಲ್ಲಿ ಈ ಗಪ್ಪಿ ಮೀನುಗಳಂತ ಬೆಳೆಸಿದ್ದೀವಿ. ಇದನ್ನ ಮಳೆಗಾಲ ಪ್ರಾರಂಭ ಆದ ತಕ್ಷಣನೇ ಪ್ರತಿಯೊಂದು ನಾವು ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೀವಿ, ಎಲ್ಲಿ ನಮಗೆ ವಾಟರ್ ಸೋರ್ಸ್ ಇದೆ, ಎಲ್ಲಿಗೆ ಮೀನು ಬಿಡಬೇಕು ಅಂತೇಳಿ ಅಲ್ಲಿಗೆ ಮೀನುಗಳನ್ನ ಬಿಡ್ತೀವಿ. ಇದನ್ನ ನಾವು ಏನು ಸಾರ್ವಜನಿಕರಿಗೆ ಏನು ಹೇಳೋದು ಅಂತ ಹೇಳಿದ್ರೆ, ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ನಮ್ಮ ಈ ಮೀನುಗಳು ಲಭ್ಯ ಇದೆ. ಇದನ್ನ ನಾವು ಕೆರೆ, ಕಟ್ಟೆ, ಬಾವಿ ಎಲ್ಲ ಕಡೆ ಬಿಡ್ತಾ ಇದ್ದೀವಿ.
ಅಂದರೆ ಸಾರ್ವಜನಿಕರು ತಮ್ಮ ಮನೆಗಳಲ್ಲಿಯೂ ಕೂಡ ಇದನ್ನು ತಂದು ಒಂದು ಸೊಳ್ಳೆ ನಿಯಂತ್ರಣವನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡ್ತಾ ಇದೆ.
ಚಿಕಿತ್ಸೆ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಇದಕ್ಕೆ ನಮ್ಮಲ್ಲಿ ಸ್ಲೋಗನ್ ಇರೋದು ಮಲೇರಿಯಾ ಕಾರ್ಯಕ್ರಮದಲ್ಲಿ ಶೀಘ್ರ ಪತ್ತೆ ಸಂಪೂರ್ಣ ಚಿಕಿತ್ಸೆ ಅಂತ ಹೇಳಿ.
ಹ್ಞೂ
ಇದನ್ನ ನೂರು ನೂರರಷ್ಟು ಗುಣ ಮಾಡುವಂತ ಔಷಧಿಗಳು ನಮ್ಮಲ್ಲಿ ಲಭ್ಯವಿದೆ.
ಆರಂಭದಲ್ಲಿಯೇ ಐಡೆಂಟಿಫೈ ಆದರೆ ಇದನ್ನು ಸಂಪೂರ್ಣವಾಗಿ ಗುಣಪಡಿಸುವಂತಹ ಕಾಯಿಲೆ.
ಖಂಡಿತ.
ವಿಶ್ವ ಮಲೇರಿಯಾ ದಿನದಂದು ಒಂದಿಷ್ಟು ಮಲೇರಿಯಾಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಡೋ ಪ್ರಯತ್ನವನ್ನು ತಾವಿಬ್ಬರೂ ಕೂಡ ಮಾಡಿದ್ದೀರಿ. ಈಗ ನಮ್ಮ ಕೇಳುಗರು ಕೂಡ ಮಲೇರಿಯಾದ ಬಗ್ಗೆ ಜಾಗೃತರಾಗಲಿ. ಇದು ಸಾಂಕ್ರಾಮಿಕ ರೋಗ ಅಲ್ಲ, ಸೊಳ್ಳೆಯ ಬಗ್ಗೆ ಎಚ್ಚರಿಕೆ ಇರಲಿ. ರಾತ್ರಿಯೇ ಸೊಳ್ಳೆ ಹೆಚ್ಚಾಗಿ ಕಚ್ಚೋದ್ರಿಂದ ಈಗ ಹೇಳಿದಂತಹ ಮುಂಜಾಗ್ರತೆಯ ಕ್ರಮವನ್ನು ಪ್ರತಿಯೊಬ್ಬರೂ ತಗೊಳ್ಳಿ. ಆದರೆ ಚಳಿ ಜ್ವರ ಬಂದ ಕೂಡಲೇ ವೈದ್ಯಾಧಿಕಾರಿಗಳನ್ನು ಭೇಟಿ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾಳೆ ನಮ್ಮ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ಹಾಗೂ ಮೇ ಏಳರಂದು ಇನ್ನುಳಿದ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಮತ ಹಾಕೋದನ್ನು ಕೂಡ ಮರಿಬೇಡಿ. ಅದರೊಟ್ಟಿಗೆ ಮಲೇರಿಯಾದ ಜಾಗೃತಿಯನ್ನು ವಹಿಸಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಿಶ್ವ ಮಲೇರಿಯಾ ದಿನ ಈ ಕುರಿತು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದಂತಹ ಅಂದರೆ ಡಿಎಚ್ಒ ಡಾಕ್ಟರ್ ಕೆಎಸ್ ನಟರಾಜ್ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳಾದಂತಹ ಡಾಕ್ಟರ್ ಗುಡದಪ್ಪ ಕಸಬಿ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.